My face and I wonder what I see. I'm just a traveling soldier, and I'll be all I can be. But right now,
ಇನ್ಸ್ಪೈರ್ ಆಗಿ ನಾನು ಜಾಯ್ನ್ ಆಗಿದ್ದು ಪವರ್ ಲಿಫ್ಟಿಂಗ್ ಮಾಡ್ಬೇಕಂತ. ಸೊ ನನಗೆ ಮಂಜುನಾಥ್ ಸರೇ ಕೋಚ್ ಮಾಡೋದು.
13,000, 12,500 ಆಗುತ್ತೆ.
12,500. 12.
12,500.
ಏರೋ ಫಿಟ್ನೆಸ್ ಅಂತ.
Aero fitness.
ಹೌದೌದು, ಮಂಜುನಾಥ್ ಅಂತ ಪೊಸಿಷನ್ ತಗೊಂಡು.
ಸರ್, ಇಷ್ಟೊತ್ತು ಫ್ಯಾಮಿಲಿ ವಿಚಾರ ಆಯ್ತು, ಎಲ್ಲ ವಿಚಾರ ಆಯ್ತು. ಸೊ ಈಗ ಇಷ್ಟೆಲ್ಲ ಸಾಧನೆ ಮಾಡಕ್ಕೆ ಒಂದ್ ಪ್ರಾಕ್ಟೀಸ್ ಸೆಕ್ಷನ್, ಒಂದ್ ಪ್ಲೇಸ್ ಬೇಕು.
ಹೌದೌದು
ಅಲ್ಲಿ ನಿಮ್ಗೆ ಸಪೋರ್ಟಿವ್ ಪರ್ಸನ್ಸ್ ಇರ್ತಾರೆ.
ಹೌದು,
ಆ ತರ ಎಲ್ಲ ಜಾಗ ಏನಾದ್ರು ತೋರಿಸಿ ಒಂದು ಹೋಗ, ಯಾಕೆಂದ್ರೆ ಸ್ವಲ್ಪ ಜನ ಸಿಗ್ತಾರೆ. ಹಾ.
ಗೊತ್ತಾಗತ್ತೆ ನಿಮ್ಗೆ, ಜನರಿಗೆ ಗೊತ್ತಾಗತ್ತೆ ಪವರ್ ಲಿಫ್ಟಿಂಗ್ ಅಂದ್ರು ಅದು ಹೆಂಗ್ ಮಾಡೋದು, ಅದಕ್ಕೆ ಏನೇ ಇಕ್ವಿಪ್ಮೆಂಟ್ಸ್ ಬೇಕು, ಅದು ಪ್ಲೇಟ್ಸ್ ಏನು, ಅದೇ ಎಷ್ಟು ವೇಟ್ ಇರುತ್ತೆ, ಎಲ್ಲ ಒಂದು ಇನ್ಫಾರ್ಮೇಶನ್ ಬೇಕಾಗತ್ತೆ.
ಹ್ಮ್ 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 ಇನ್ಫಾರ್ಮೇಶನ್ ಸಿಗುತ್ತೆ ಅಂತ,
ಹೌದೌದು, ಅದು ಗೊತ್ತಾಗ ಸರ್ ಮಕ್ಕಳಿಗೂ ಒಂದು ಮೋಟಿವೇಶನ್ ಸಿಗೋದು ಇದಕ್ಕಂಗೆ ಆಗುತ್ತೆ.
ಮೋಟಿವೇಶನ್ ಸಿಗುತ್ತೆ ಅಂತ.
ಅದು ಇಂಪಾರ್ಟೆಂಟು.
ಹೌದೌದೌದು.
ಈಗ ನಮ್ಗೆ ಹಾಸನದಲ್ಲಿ ಪವರ್ ಲಿಫ್ಟಿಂಗ್ ಗೊತ್ತಿಲ್ಲ, ವೇಟ್ ಲಿಫ್ಟಿಂಗ್ ಗೊತ್ತಿಲ್ಲ, ಅದರ ವ್ಯತ್ಯಾಸಗಳು ಗೊತ್ತಿರಲ್ಲ.
ಹ್ಮ್ ಹ್ಮ್ ಓಕೆ.
ಇವ್ರು ಸ್ವಲ್ಪ ನೋಡಿದ್ರೆ ಗೊತ್ತಾಗುತ್ತೆ.
ಪವರ್ ಲಿಫ್ಟಿಂಗ್ ಬೇರೆ, ವೆಯ್ಟ್ ಲಿಫ್ಟಿಂಗ್ ಬೇರೆ.
ಹೌದು, ಅದು ಎರಡು ಬೇರೆ, ಅಣ್ಣ ತಮ್ಮ ಇದ್ದಂಗೆ.
ಹಾ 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 ಹಾ
ವೇಟ್ ಲಿಫ್ಟಿಂಗ್ ಅಂದ್ರೆ ಕ್ಲೀನ್ ಅಂಡ್ ಜರ್ಕು, ಸ್ಕ್ಯಾಚ್ ಅಂತ ಬರುತ್ತೆ.
ಹಾ ಹಾ
ಇದು ಪವರ್ ಲಿಫ್ಟಿಂಗ್ ಅಂದ್ರೆ ಡೆಡ್, ಸ್ಕ್ವಾಟು, ಬೆಂಚ್ ಅಂತ ಮೂರು ಸೇರಿದ್ರೆ ಪವರ್ ಲಿಫ್ಟಿಂಗು.
ಹಾ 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 ಹಾ.
ಅದಕ್ಕೆ ನಾನು ಈಗ ಪ್ರೆಸೆಂಟು ವೇಟ್ ಲಿಫ್ಟಿಂಗ್ ಇದು ಸಹ ಕಾರ್ಯದರ್ಶಿಗೆ ವರ್ಕ್ ಮಾಡ್ತಾ ಇದ್ದೀನಿ ಪ್ರೆಸೆಂಟ್ ಹಾಸನದಲ್ಲಿ.
ಹ್ಮ್ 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 ಹೌದಾ? ಓಕೆ ಓಕೆ. ಹಾ ಹಾ.
ಮತ್ತು ಇದರಲ್ಲೂ ಇದ್ದೇನೆ, ಪವರ್ ಲಿಫ್ಟಿಂಗ್ ಅಸೋಸಿಯೇಷನ್ ಇದರಲ್ಲೂ ಇದ್ದೇನೆ.
ಅಸೋಸಿಯೇಷನ್ ಮೆಂಬರ್ ಆಗಿದ್ದಾರೆ.
ಹೌದೌದು ಹೌದೌದು, ಎರಡು ಇದರಲ್ಲಿ ಇದ್ದೇನೆ, ಮಾಡ್ತಾ ಇದ್ದೀನಿ.
ಹಾ ಹಾ ಹಾ.
ನೋಡೋಣ ಸ್ವಲ್ಪ.
ಅಂತ ಹೇಳಿದ್ದಾರೆ. ಆ ಜಾಗನ ಎಲ್ಲ ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ, ಬನ್ನಿ ಸರ್, ಹೋಗೋಣ ಹಾಗೆ.
Okay, thank
ಹಾ ಹಾ.
ಏರೋ ಫಿಟ್ನೆಸ್ ಅಂತ.
ಏರೋ ಫಿಟ್ನೆಸ್ ಅಲ್ಲೇ ಮಾಡ್ತೀರಾ?
ಹೌದೌದು, ಅಲ್ಲೇ ಮಾಡ್ತಾ ಇರೋದು.
ಓಕೆ ಓಕೆ.
ನಾನು ಮತ್ತು ನಮ್ಮ ಹುಡುಗರು ಸೇರಿ ತರಬೇತಿ ಮಾಡ್ತಿದ್ದೀನಿ.
ಹಾ. ವೀಕ್ಷಕರೇ, ಸರ್ ಜೊತೆ ನಾವು ಅವ್ರ ಜೊತೆ ಯಾವ ತರ ಏರೋ ಫಿಟ್ನೆಸ್ ಅಲ್ಲಿ ಆ ಒಂದು ಬಾಡಿ ಸ್ಟ್ರೆಂತ್ ಮಾಡ್ಕೊಂಡು ಹೇಗೆ ಅಚೀವ್ ಮಾಡಿದ್ದಾರೆ ನೋಡೋಣ ಬನ್ನಿ ಸರ್. ಅತ್ತಿ ನಿಮ್ ಗಾಡಿಲೇ ಹೋಗ್ಬಿಡೋಣ ಸರ್. ಹಾ
ಬನ್ನಿ ಬನ್ನಿ ಬನ್ನಿ. ಪ್ರಾಕ್ಟೀಸ್ ಮಾಡ್ತೇವೆ ಡೈಲಿ.
ಹಾ ಹಾ.
ಈ ಸಂಡೇ ಬಿಟ್ಟು,
ಈ ಸಂಡೇ ಬಿಟ್ಟು.
ಸಂಡೇ ಬಿಟ್ಟು ಎಲ್ಲ ದಿನನೂ ಸಾಯಂಕಾಲ.
ಓಕೆ. ಹಾ, ಮಾರ್ನಿಂಗ್ ಸೆಷನ್ ಯಾವ ತರ ಸ್ಲಾಟ್ ಸರ್ ನಿಮ್ದು?
ಎಲ್ಲ ಮಾರ್ನಿಂಗ್ ನಾನು ಮಾಡಲ್ಲ.
ಹಾ.
ಬೆಳಗ್ಗೆ ಎದ್ದು ವರ್ಕೌಟ್ ಮಾಡಲ್ಲ.
ಹ್ಮ್ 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 ಹ್ಮ್.
ನಮ್ಗೇನದು ಸಪ್ಲಿಮೆಂಟ್ ಏನಿದೆ ಅದು ತಗೊಂಡ್ಬಿಟ್ಟು ಸೀದಾ ನಮ್ಮ ವರ್ಕ್ ಫರ್ಟಿಲೈಸರ್ ಕಂಪ್ನಿಯಲ್ಲಿ ಮಾರ್ಕೆಟಿಂಗ್ ಅಲ್ವಾ.
ಹಾ ಹಾ ಹಾ. ಓಕೆ. ಹಾ ಹಾ.
ಅದಾದ್ಮೇಲೆ ಮತ್ತೆ ಸಾಯಂಕಾಲ ಬಂದ್ಬಿಟ್ಟು ಸ್ವಲ್ಪ ರೆಸ್ಟ್ ತಗೊಂಡು, ಆಮೇಲೆ ಸಪ್ಲಿಮೆಂಟ್ ಏನು ತಗೊಂಡು, ಆಮೇಲೆ ಏನು ಫುಡ್ಡು ಇಂಟೇಕ್ ಬಿಫೋರ್ ವರ್ಕೌಟು ಅದು ಏನು ಬೇಕು ನಾನು ತಗೊಂಡ್ಬಿಟ್ಟು ಆಮೇಲೆ ಸ್ಟೂಡೆಂಟಿಗೆಲ್ಲ ಫೋನ್ ಮಾಡಿ ಬರ್ತಾ ಇದ್ದೀವಿ.
ರೆಸ್ಟ್ ತಗೊಂಡು. ಹಾ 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 ಹಾ. ಓಕೆ.
ಪ್ಲಾನಿಂಗು ಈ ದಿನ ಏನು ಸ್ಕ್ವಾಟ್ ಮಾಡೋದಾ, ಡೆಡ್ ಮಾಡೋದಾ, ಬೆಂಚ್ ಮಾಡೋದಾ, ಪ್ಲಾನಿಂಗ್ ಮೊದಲೇ ನಾವು ಶೆಡ್ಯೂಲ್ ಮಾಡಿರ್ತೇವೆ.
ಪ್ಲಾನಿಂಗು. ಓಕೆ. ಹಾ ಹಾ ಹಾ
ಅದ್ ತಕ್ಕಂಗೆ ನಮ್ಮ ಸ್ಟೂಡೆಂಟ್ ನಮ್ದು ಇರುತ್ತೆ.
ಹಾ
ಏನು ಕಾಸ್ಟ್ಯೂಮ್ ಹಾಕೋದಾ ಇಲ್ಲ ನಾರ್ಮಲ್ ಕ್ಲಾಸಿಕ್ ಬೇಸ್ ಮಾಡೋದಾ ಅಂತ ಪ್ಲಾನಿಂಗ್ ಮಾಡಿ ಅದ್ರ ಮೇಲೆ ನಮ್ದು ಅದು ಫಿಲಿಮ್.
ಹಾ. ಓಕೆ ಓಕೆ. ಮೊದಲೇ ಪ್ರೀ ಪ್ಲಾನ್ ಮಾಡಿ ನೀವು ಸಂಜೆ ಎಷ್ಟು ಗಂಟೆಗೆ ಹೋಗ್ತೀರ ಅಲ್ಲಿಗೆ?
ಹೌದೌದು, 6:30 7 ಗಂಟೆ
7 ಗಂಟೆಗೆ ವರ್ಕೌಟಿಗೆ ಹೋಗ್ತೀರಿ.
ಸ್ಟಾರ್ಟ್. ಹೌದೌದೌದು, 9:30 10, 9:30 10 ಆಗತ್ತೆ, ಒಂದ್ಸಲ 10:30 ಆಗತ್ತೆ, 11 ಆಗತ್ತೆ ಟೈಮಿಂಗ್.
ವರ್ಕೌಟಿಗೆ ಹೋಗಿ ಮುಗಿಸ್ಕೊಂಬರೋದು ಸರ್? 9:30 10 ಆಗುತ್ತಾ? 10:30 ಆಗುತ್ತೆ. ಓಕೆ ಓಕೆ. ಹಾ.
ಯಾಕಂದ್ರೆ ನಮ್ದು ಹೆವಿ ಮಾಡುವಾಗ ಈಗ ನಾನು ಮಾಡಿ ನಮ್ಮ ಸ್ಟೂಡೆಂಟಿಗೆಲ್ಲ ಮಾಡಿಸಿ ಎಲ್ಲ ಮಾಡಿ ಪ್ಲಾನಿಂಗ್ ಮಾಡಿ ಮತ್ತೆ ನೆಕ್ಸ್ಟ್ ಯಾವ ಪ್ಲಾನಿಂಗ್ ಮಾಡೋದು ಹೆಂಗೆ ಸ್ವಲ್ಪ ಡಿಸ್ಕಸ್ ಮಾಡಿ.
ಹ್ಮ್ ಹ್ಮ್ ಹ್ಮ್. ಹೌದು. ಹಾ, ಡಿಸ್ಕಸ್ ಮಾಡಿ ನಾಳೆಗೆ.
ಹೌದೌದೌದೌದು
ಸರ್, ಹಾಗಾದ್ರೆ ಒಂದು ಸಾಧನೆ ಮಾಡ್ಬೇಕು ಅಂದ್ರೆ ಪ್ರತಿ ದಿನ ಪ್ಲಾನಿಂಗ್ ಇರ್ಬೇಕು.
ಹೌದು, ವಿತೌಟ್ ಪ್ಲಾನಿಂಗ್ ಆಗಲ್ಲ. ಈಗ ನಾ ಇವತ್ತು ಸ್ಕ್ವಾಟ್ ಮಾಡ್ತೇನಂದ್ರೆ ಎಷ್ಟು ಪರ್ಸೆಂಟೇಜ್ ಮಾಡಿದ್ರೆ ನಮಗೆ ವರ್ಕೌಟ್ ಆಗುತ್ತೆ, ಯಾವ್ದು ಮಾಡಿದ್ರೆ ನಮಗೆ ನೆಕ್ಸ್ಟ್ ಇದರಲ್ಲಿ ಬೆನಿಫಿಟ್ ಆಗುತ್ತೆ, ಅದ್ರ ಪ್ಲಾನಿಂಗ್ ಇದೆ.
ಹಾ. ಹ್ಮ್. ಓಕೆ ಓಕೆ. ಹಾ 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 ಹಾ
ಅದು ವಿತೌಟ್ ಪ್ಲಾನಿಂಗ್ ಬರಲ್ಲ. ಇದು ಪವರ್ ಲಿಫ್ಟ್ ಒಂದು ನಮ್ದು ಚಾರ್ಟ್ ಇರುತ್ತೆ.
ಹಾ. ಚಾರ್ಟ್ ಇರುತ್ತೆ. ಹ್ಮ್ ಹ್ಮ್.
70% 80% ಲೋಡ್ ತಗೋದು, repetition, heavy load, deload ಎಲ್ಲ ಇರುತ್ತೆ.
ಓಕೆ. ಹಾ ಹಾ. Heavy load.
ಆ ಪ್ಲಾನಿಂಗ್ ಅಲ್ಲಿ ನಾವು ಶೆಡ್ಯೂಲ್ ಮಾಡ್ತೇವೆ.
ಹಾ. ಓಕೆ.
ಆ ಟೈಮ್ ಟೇಬಲ್ ಅಲ್ಲಿ ನಾವು ರೆಡಿ ಮಾಡ್ಕೋಬೇಕಾಗತ್ತೆ.
ಹಾ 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 ಹಾ.
ಕಾಂಪಿಟೇಷನ್ ನಿಯರೆಸ್ಟ್ ಇದ್ದಾಗ ಯಾವ ಶೆಡ್ಯೂಲ್ ಬೇರೆ ಇರುತ್ತೆ, ನಾವು ನಾರ್ಮಲ್ ಇದ್ದಾಗ ಕಾಂಪಿಟೇಷನ್ ಇಲ್ಲ ಶೆಡ್ಯೂಲ್, ಆ ಪ್ಲಾನಿಂಗ್, ಈ ಎರಡು ಪ್ಲಾನಿಂಗ್ ಇರುತ್ತೆ, ಆ ಪ್ಲಾನಿಂಗ್ ಮಾಡ್ತಾ ಹೋಗ್ತೇವೆ.
ಓ, ನಾರ್ಮಲ್ ಏನು ಇಲ್ದ ಹೋದಾಗ ಇನ್ಯಾವ ಶೆಡ್ಯೂಲ್ ಇರುತ್ತೆ? ಓಕೆ. ಹಾ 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 ಹಾ. ಸೊ ಆ ತರ ಇರುತ್ತೆ.
ಹೌದೌದು,
ಇನ್ನ ಸ್ಟೂಡೆಂಟ್ಸ್ ಗಳೆಲ್ಲ ನಿಮ್ಗೆ ಏನಿದೆ ಅದನ್ನ ಫಾಲೋ ಅಪ್ ಮಾಡಿ ಅವ್ರ ಪಾಡಿಗೆ ಅವ್ರು ಮಾಡ್ತಾ ಹೋಗ್ತಾರೆ.
ಫಾಲೋ ಮಾಡಿ ಅವ್ರದ್ದೇನೋ ಅಕಸ್ಮಾತ್. ಹೌದೌದೌದೌದು, ಡೈಟು ತಕ್ಕ ಡೈಟು, ಪ್ರೋಟೀನ್ ಅಲ್ಲಿ ಗೇನ್ ಆಗಲ್ಲ, ಮಸಲ್ ಮಾಸ್ ಗೇನ್ ಆಗುತ್ತೆ.
ಓಕೆ. ಹ್ಮ್ ಹ್ಮ್. ಆಗತ್ತೆ. ಏನಾಗಲ್ಲ. ಮಸಲ್ ಮಾಸ್ ಗೈನ್ ಆಗುತ್ತೆ. ಓಕೆ.
ಸ್ಟ್ರೆಂತ್ ಡೆವಲಪ್ ಆಗುತ್ತೆ, ಸ್ಟೆಮಿನಾ ಚೆನ್ನಾಗಿರುತ್ತೆ.
ಹಾ. ಸೊ ಈಗ ನೀವು ಪವರ್ ಲಿಫ್ಟಿಂಗ್ ಮಾಡ್ತಿದಿರಲ್ಲ, ನಿಮ್ಮ ದೇಹದಲ್ಲಿ ಯಾವ ಯಾವ ಪಾರ್ಟ್ ತುಂಬಾ ಇಂಪಾರ್ಟೆಂಟ್ ನಿಮಗೆ?
ಹಾ ಹಾ, ಆಲ್ಮೋಸ್ಟ್ ಓವರ್ ಆಲ್ ಎಲ್ಲಾನು ಬೇಕು.
ಓವರ್ ಆಲ್ ಎಲ್ಲ ಬೇಕು.
ಇದು ನಮ್ದು ಹ್ಯಾಮ್ಸ್ಟ್ರಿಂಗು, ಗ್ಲೂಟ್ಸು,
ಹಾ ಹಾ. ಹ್ಮ್ ಹ್ಮ್ ಹ್ಮ್.
ಶೋಲ್ಡ್ರು ಎಲ್ಲ ಸ್ಟ್ರಾಂಗ್ ಇರ್ಬೇಕು. ನಾವೇ ಎತ್ತುವಾಗ ಶೋಲ್ಡರ್ ಎಲ್ಲ ಸ್ಟ್ರಾಂಗ್ ಇರ್ಬೇಕು.
ಹಾ ಹಾ ಹಾ.
ವರ್ಕೌಟ್ ಹೆವಿ ಇರುತ್ತೆ ನಮ್ದು.
ಹೆವಿ ಇರುತ್ತೆ ವರ್ಕೌಟ್.
ಹೌದೌದು, ವರ್ಕೌಟ್ ಇಂಪಾರ್ಟೆಂಟ್ ನಮ್ಗೆ.
ಹಾ. ಓಕೆ ಓಕೆ ಓಕೆ. ಸರ್, ಈಗ ಏನಾಗುತ್ತೆ ಅಂದ್ರೆ ಈ 6 ಗಂಟೆ ಆಗ್ತಿರೋದು.
6 ಗಂಟೆ ಆಗ್ತಾ ಇರೋದು ಮೊದ್ಲು ಬಾಡಿ ಬಿಲ್ಡಿಂಗ್ ಮಾಡುವಾಗ.
ಹಾ. ಮಧ್ಯಾಹ್ನ ಏನಾದ್ರು ರೆಸ್ಟ್ ಮಾಡ್ತೀರಾ ಇಲ್ಲ?
ರೆಸ್ಟ್ ಅಂದ್ರೆ ಈಗ ಲೋಕಲ್ ಇದ್ರೆ ನಾನು 2 ಗಂಟೆ 3 ಗಂಟೆಗೆ ಬರ್ತೀನಿ.
ಓಕೆ.
ಇಲ್ಲ ಬೇರೆ ಲಾಂಗ್ ಹೋಗಿದ್ರೆ 4:30 5 ಆಗತ್ತೆ.
ಆಗತ್ತೆ.
ಆ ಟೈಮ್ ಪ್ಲಾನಿಂಗ್ ಮಾಡಿ ಒನ್ ಏನೋ ಫುಡ್ ತಗೊಂಡು one half an hour rest ತಗೊಂಡು ಆಮೇಲೆ ಮತ್ತೆ 6, 6 7 ಗಂಟೆಗೆ ಮತ್ತೆ ಹೋಗೋದೆ ಅಲ್ಲಿಗೆ.
ಹಾ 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 ಹಾ. 7 ಗಂಟೆಗೆ. ಓಕೆ, ಮತ್ತೆ ಹೋಗೋದೆ. ಒಟ್ನಲ್ಲಿ ಡೈಲಿ ರೊಟೀನ್ ಪ್ರತಿದಿನ ಮಾಡೋದೆ.
ಹೌದೌದೌದೌದು ಹೌದೌದೌದು,
ಸೊ ಈಗ ಏಜ್ ಲಿಮಿಟ್ ಇದೆಯಾ ಸರ್ ನಿಮಗೆ ಏನಾದ್ರು? ಈಗ ಇಷ್ಟು ವರ್ಷಗಳ ಕಾಲ ನಾವು ಮಾಡ್ಬೋದು ಅದನ್ನ ಅಂತ?
ಹಾಗೇನಿಲ್ಲ, ಮಾಡ್ತಾ ಇರ್ಬೋದು, ಹಾಗೇನಿಲ್ಲ.
ಹಾ. ಹ್ಮ್ ಹ್ಮ್ ಹ್ಮ್. ವೆಯ್ಟ್ ಲಿಫ್ಟಿಂಗ್ ಅದು, ಪವರ್ ಲಿಫ್ಟಿಂಗ್.
ಹೌದು, ಪವರ್ ಲಿಫ್ಟಿಂಗ್ ಅಲ್ಲಿ.
ಹಾ.
ಹೌದೌದೌದೌದು.
Okay okay sir. So ಈಗ ನಿಮ್ಮಲ್ಲ ಜಿಮ್ಮಲ್ಲೂ ಎಲ್ಲ ಸ್ಟೂಡೆಂಟ್ಸ್ ಎಲ್ಲ ನಿಮಗೆ ಸಪೋರ್ಟ್ ಮಾಡ್ತಾ ಇದಾರೆ.
ಓ, 100%. ಅವರು ಮಾಡಿದ್ಮೇಲೆ ಯಾಕಂದ್ರೆ ಅಲ್ಲಿ ಕಾಸ್ಟ್ಯೂಮ್ ಹಾಕಕ್ಕೆಲ್ಲ ಅದು ಗೊತ್ತಿರಬೇಕು, ಎಲ್ಲರೂ ಹಾಕಕ್ ಆಗಲ್ಲ.
ಓಕೆ.
ಅವ್ರಿಗೆ ಒಂದು ಇಬ್ರು ಮೂರು ಜನ ಇದ್ದಾರೆ ನಮ್ಮ ಹುಡುಗರು, ಅವ್ರಿಗೆ ಗೊತ್ತಿದೆ ಸರ್ ಯಾವ ಟೈಪ್ ಹಾಕಿದ್ರೆ ಚೆನ್ನಾಗಿ ಬರುತ್ತೆ ಗೊತ್ತಿದೆ ಅವರಿಗೆ.
ಹಾ ಹಾ ಹಾ. ಓ, ಒಬ್ಬೊಬ್ರಿಗೂ ಒಂದೊಂದ್ ತರ ಡಿಫ್ರೆಂಟ್ ಆಗಿ ಬರುತ್ತೆ.
ಹೌದು, ಚೇಂಜ್ ಆಗುತ್ತೆ ಅದು.
ಹಾ ಹಾ.
ಅದು ನಮ್ಮ ತೋರಿಸಿದಲ್ಲ ಕಾಸ್ಟ್ಯೂಮು, ಅವ್ರು ಸುಲಭ ಇಲ್ಲ ಅದು.
ಕಾಸ್ಟ್ಯೂಮ್ ತೋರ್ಸೋರ್ಲಾಗ. ಹಾ ಹಾ ಹಾ.
ಅವ್ರು ಹಾಕ್ದವ್ರಿಗೆ ಗೊತ್ತು ಎಷ್ಟು ಕಷ್ಟ ಇದೆ ಅಂತ ಅದು.
ಓಕೆ.
ಅವ್ರಿಗೆ ನಂದು ಬಾಡಿ ಹೆಂಗಿದೆ, ಆ ಕಾಸ್ಟ್ಯೂಮ್ ಹೆಂಗ್ ಎರಡು ಟೀಮ್ ಇರುತ್ತಲ್ಲ, ಅವ್ರು ಇರ್ತಾರೆ, ಪ್ರಾಬ್ಲಮ್ ಇಲ್ಲ.
ಹಾ ಹಾ. ಓ, ಕೋ ಸಪೋರ್ಟಿವ್ ಅವ್ರವ್ರೆ ನಿಮ್ಮ ಸ್ಪರ್ಧಾರ್ಥಿಗಳು ನಿಮಗ್ ಸಪೋರ್ಟ್ ಮಾಡ್ತಾ ಹೋಗ್ತಾರೆ.
ಹೌದೌದೌದು ಹೌದೌದು. ನ್ಯಾಷನಲ್ ಲೆವೆಲ್ ನಮ್ಮ ಕರ್ನಾಟಕ ಟೀಮ್ ಇರುತ್ತೆ ನ್ಯಾಷನಲ್ ಅಲ್ಲಿ, ನಾವು ಇಂಟರ್ನ್ಯಾಷನಲ್ ಇಂಡಿಯನ್ ಟೀಮ್ ಇರುತ್ತೆ, ವಿತ್ ಕೋಚ್ ಇರ್ತಾರೆ.
ಹಾ ಹಾ. ಓಕೆ. ವಿತ್ ಕೋಚ್ ಇರ್ತಾರೆ,
ಅವಾಗ ನಾವು ಪ್ರಾಬ್ಲಮ್ ಇಲ್ಲ, ನಾವು ಹೇಳ್ತೇವೆ ಬ್ಯಾಲೆನ್ಸ್ ಮಾಡಿ ಹಿಂಗ್ ಎಳಿ ಹಂಗ್ ಮಾಡಿ ಮಾಡ್ತಾರೆ ಅವರು.
ಪ್ರಾಬ್ಲಮ್ ಇಲ್ಲ, ಬ್ಯಾಲೆನ್ಸ್ ಆಗುತ್ತೆ, ಮಾಡ್ತಾರೆ.
ಹೌದೌದು ಹೌದು ಹೌದು.
Aero fitness sir owner ಯಾರು ಸರ್?
aero fitness ಮಂಜುನಾಥ್ ಅಂತ.
ಓಕೆ.
ಹೌದೌದು, ಅವನು ಪವರ್ ಲಿಫ್ಟರೇ.
ಪವರ್ ಲಿಫ್ಟರ್ ಅವರು?
ಹೌದೌದು ಹೌದು ಹೌದು ಹೌದು.
ಓಕೆ.
ನಾವೆಲ್ಲ ಒಂದು ಟೀಮ್ ಅಲ್ವಾ, ಒಟ್ಟಿಗೆ ಮಾಡ್ತಾ ಇರ್ತೀವಿ.
ಹಾ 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 ಹಾ.
ಟೀಮ್ ವರ್ಕ್ ಇದು, power lifting, weight lifting, team work, team work main.
Team work, team ಇಲ್ದಾನೆ power lifting is not possible.
ಆಗ ಆಗಲ್ಲ, ಒಬ್ಬ ಸಿಂಗಲ್ ಇಲ್ಲೇ ಇಲ್ಲ ಇಲ್ಲಿ, ಟೀಮ್ ಇದ್ರಷ್ಟೇ ವರ್ಕೌಟು.
ಹಾ ಹಾ. ಓಕೆ ಓಕೆ. ಹಾ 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 ಹಾ.
ಹಾಂ
ರೆಗ್ಯುಲರ್ ಪ್ರಾಕ್ಟೀಸ್ ಇಲ್ಲೇನಾ ಸರ್?
ಹಾಂ, ರೆಗ್ಯುಲರ್ ಪ್ರಾಕ್ಟೀಸ್ ಇಲ್ಲೇ.
ಒಂದ್ ದಿನನೂ ಮಿಸ್ ಮಾಡಲ್ಲ.
ಇಲ್ಲ ಇಲ್ಲ ಇಲ್ಲ, ಸಂಡೇ ಬಿಟ್ಟು ಉಳಿದಿಲ್ಲ.
ಹಾ ಹಾ ಹಾ
ಏನು ಕಾಂಪಿಟೇಷನ್ ಟೈಮ್ ಎಲ್ಲ ಸಂಡೇನು ಮಾಡ್ತೀನಿ, ಮಾರ್ನಿಂಗ್ ಸೆಕ್ಷನ್ ಮಾಡಿ ಹೋಗ್ತೀವಿ.
ಹಾ ಹಾ. ಬನ್ನಿ ವೀಕ್ಷಕರೇ, ಎಲ್ಲರೂ ಪವರ್ ಲಿಫ್ಟಿಂಗ್ ಸರ್ ಎಲ್ಲಿ ಪ್ರಾಕ್ಟೀಸ್ ಮಾಡ್ತಾರೆ ನೋಡೋಣ. ಹಾ,
ಯಾಕಂದ್ರೆ ಹೌದು ಹೌದು,
ಪ್ರಾಕ್ಟೀಸ್ ಮಾಡೋ ಜಾಗ. ಇವರು aero fitness owner. Sir ನಿಮ್ಮ ಹೆಸರು?
Owner with ಪವರ್ ಲಿಫ್ಟರು.
ಮಂಜುನಾಥ್. ಮಂಜುನಾಥ್ ಅಂತನಾ? Okay okay okay. With power lifter.
ಹೌದೌದು,
Sir ನೀವು ಕಾಂಪಿಟೇಷನ್ ಮಾಡ್ತಿದ್ದೀರಿ?
ಮಾಡ್ತೇನೆ.
ಹಾ ಹಾ. ಸರ್ ಇವರು?
ನಾನು ಪವರ್ ಲಿಫ್ಟಿಂಗ್ ಮಾಡ್ತೇನೆ.
ಪವರ್ ಲಿಫ್ಟರ್
ಹಾ,
ಜೂನಿಯರ್.
105 kg body.
105 ಸೆಕ್ಷನ್ಗೆ ನೀವು.
ಹೌದು ಹೌದೌದು.
ಓಕೆ ಓಕೆ, ಬನ್ನಿ ಸರ್. ಸರ್ ಈಗ ನೀವು ರೆಗ್ಯುಲರ್ ಆಗಿ ಏನು ಪ್ರಾಕ್ಟೀಸ್ ಮಾಡ್ತೀರಿ ಸರ್ ಇಲ್ಲಿ?
ಇಲ್ಲಿ ನಮ್ಮಿದು ಬೆಂಚು
ಇದು ಬೆಂಚ್ ಇದು. ಹಾ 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 ಹಾ.
ಸ್ಕ್ವಾಟ್ ಎರಡರಲ್ಲೂ ಬರುತ್ತೆ ಇದರಲ್ಲಿ. ಇದು ಡೆಡ್ ಕಸ್ಟಮರ್ ಮೂರನ್ನು ಇದರಲ್ಲೇ ಮಾಡ್ಬೋದು.
ಓಕೆ.
ಹೌದು, ಚೇಂಜ್ ಮಾಡಿ ಇದು ಮಾಡ್ಬೋದು. ಇದು ನಮ್ಮ ಪ್ಲೇಟ್ಸ್ ಇದು 25 kg, 20 kg, 15 kg ಎಲ್ಲ ಬರುತ್ತೆ.
ಹಾ, ಇದು ಪ್ಲೇ ಇದು. okay. ಹಾ ಹಾ ಹಾ.
ಇದು 20 kg rod ಇರುತ್ತೆ, 20 kg ಇರುತ್ತೆ.
ಇದು 20 kg rod ಇರುತ್ತಾ? ಹಾ ಹಾ ಹಾ. ಈ ರಾಡ್ 20 kg ಇರುತ್ತೆ.
ಹೌದು, 20 kg. ಹೌದು ಹೌದು.
ಓಕೆ ಓಕೆ. ಹಾ, ಈ ರಾಡ್ ಜೊತೆಗೆ ಆಮೇಲೆ ಕೌಂಟ್ ಆಗುತ್ತಾ? ಇದು ಝೀರೋ ಆಗುತ್ತಾ ಸರ್?
ಇಲ್ಲ, ಇದು 20 ಪ್ಲಸ್.
ಇದು ಸೇರ್ಸ್ ಕೌಂಟ್ ಆಗೋದು.
ಹೌದೌದು
ಓಕೆ ಓಕೆ ಓಕೆ. ಇದು ಸೇರ್ಸ್ ಆದ್ಮೇಲೆ ಆ ಕಡೆ ಈ ಕಡೆ ಪ್ಲೇಟ್ ಹಾಕ್ತಾರೆ, ಅಲ್ಲಿಗೆ 150 kg ನೀವ್ ಎತ್ತದು.
ಹೌದೌದು ಹೌದು. ಅಲ್ಲ, ಅದೊಂದು ಬೆಂಚ್ ಬರುತ್ತೆ, ಸ್ಕ್ವಾಟ್ ಅಂತ ಬರುತ್ತೆ.
ಯಾವ ತರ ಸರ್ ಅದು? ಮೂರ್ ತರ ಅಂತ ಹೇಳಿದ್ರಿ, ಯಾವ ತರ ಎಕ್ಸ್ಪ್ಲೇನ್ ಮಾಡಿ ಸರ್ ಅದು?
ಹಾ, ಇದು ಬೆಂಚ್ ಮಾಡೋದು ಇದು. ಇದರಲ್ಲಿ ನಾವು 150 150 ಏನಾಗ್ತದೆ ನಮ್ಮ ಕೆಪಾಸಿಟಿ ಇರುತ್ತಲ್ಲ, ಪ್ಲೇಟ್ಸ್ ಹಾಕಿ ಕಾಸ್ಟ್ಯೂಮ್ ಹಾಕ್ತೀವಿ.
ಸರ್ ಅಂದ್ರೆ ಮಲಗಿರ್ಬೇಕು, ಮಲಗಿದ್ದು ಪೊಸಿಷನ್ ಎತ್ತಬೇಕು.
ಮಲ್ಗಿರ್ಬೇಕು ಪೊಸಿಷನಿಂಗ್
ಹಾ ಹಾ. ಇದು ಬೆಂಚ್ ಪೊಸಿಷನ್, ಇದಕ್ಕೆ ಸಪರೇಟ್ ಮೆಡಲ್.
ಬೆಂಚು. ಇದು ಸಪ್ರೇಟ್. ಈಗ ನಾವು ಕಾಮನ್ವೆಲ್ತ್ ಮಾಡಿದೆ ಅಲ್ಲ, ಇದು ಬೆಂಚ್ ಪ್ರೆಸ್ ಏನಂದು ಕಾಮನ್ವೆಲ್ತ್.
ಓಕೆ. ಹಾ ಹಾ ಹಾ.
ಹೌದೌದು ಹೌದು.
ಸೊ ಈಗ ಮಲ್ಕೊಂಡು.
ಹಾ, ಪೊಸಿಷನ್ ತಗೊಂಡು
ಹಾ,
ಸ್ಟಾರ್ಟ್ ಕಮಾಂಡ್ ಕೊಡ್ತಾರೆ, ಸ್ಟಾರ್ಟ್ ಅಂತಾರೆ, ಹಿಂಗ್ ಬಂದು ಪ್ರೆಸ್ ಅಂತಾರೆ, ಹಿಂಗ್ ಮಾಡಿ ಹಿಂಗ್ ಮಾಡ್ಬೇಕು.
ಕಮೆಂಟ್ ಕೊಡ್ತಾರೆ. ಹಾ ಹಾ ಓಕೆ, ಒಂದೇ ಶಾಟು, ಮತ್ತೆ ಅಗೇನ್ ರೀಪ್ಲೇಸು.
ಒಂದೇ ಶಾಟ್. ರಿಪ್ಲೇಸ್.
ಹಾ ಹಾ
ನಮ್ಮ 3 ಚಾನ್ಸ್ ಇರುತ್ತೆ.
ಹ್ಮ್
ಅದರಲ್ಲಿ ಕಂಪ್ಯೂಟರ್ ಅವ್ರು ಹೆಂಗ್ ಯಾವ ಬೇಸಲ್ಲಿ ಮಾಡ್ತಾ ಇರ್ತಾರೆ ಅದು ಪ್ಲಾನಿಂಗ್ ಮಾಡಿ ಮಾಡಿ ನಾವು ವೇಟ್ ಜಾಸ್ತಿ ಕೊಡ್ಬೋದು.
ಹ್ಮ್ ಓಕೆ ಓಕೆ. ಪವರ್ ಲಿಫ್ಟಿಂಗ್ ಅಲ್ಲಿ ಫಸ್ಟ್ ಟೈಪ್ ಇದು, ಸೆಕೆಂಡ್ ಟೈಪ್
ಸೆಕೆಂಡು ಸ್ಕ್ವಾಟ್ ಅಂತ ಬರುತ್ತೆ.
ಸ್ಕ್ವಾಟ್. ಹಾ,
ಇದು ಮೇಲ್ ಹಾಕಿ.
ಎಲ್ಲದಕ್ಕೂ ಇದೇ ಒಂದು ಇದು ಸಪೋರ್ಟ್.
ಹೌದೌದು ಹೌದೌದು ಹೌದು ಹೌದು.
ಹಾ ಹಾ, ಯಾವ ತರ?
ಇನ್ನು ನಮ್ಗೆ ಎಷ್ಟು ಬೇಕು ಪಾಯಿಂಟ್ ಇದೆಯಲ್ಲ, ಇದು ತಗೊಂಡ್ಬಿಟ್ಟು ಇದು ತೆಗೆದ್ಬಿಟ್ರೆ ಸ್ಕ್ವಾಟ್ ರೆಡಿ ಆಗುತ್ತೆ.
ಓಕೆ, ಸ್ಕ್ವಾಟ್ ರೆಡಿ ಆಗುತ್ತೆ.
ಹೌದೌದು ಹೌದು, ಇಲ್ಲಿ ಹೌದೌದು ಹೌದು,
ಅದು ಇಲ್ಲಿಂದ ಎತ್ತ ಭುಜದಿಂದ ಮೇಲ್ಗಡೆಗೆ ಸ್ಕ್ವಾಟ್.
ಕೆಳಗೆ ಕೂತ್ಕೋಬೇಕು.
ಕೂತಿ ಎದ್ದೇಳ್ಬೇಕು, ಅದು ಸ್ಕ್ವಾಟ್.
ಹೌದೌದು ಹೌದೌದು, ಅದಕ್ಕೂ ಕಮಾಂಡ್ ಇರುತ್ತೆ, ಇಷ್ಟು ಡೆಪ್ತ್ ಹೋಗ್ಬೇಕು ಅಂತೆಲ್ಲ ಇರುತ್ತೆ ಅವ್ರದ್ದು.
ಹಾ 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 ಹಾ.
ಆ ಪ್ಲಾನಿಂಗ್ ಎಲ್ಲ ಕೊಡ್ಬೇಕಾಗತ್ತೆ.
ನೆಕ್ಸ್ಟ್ ಇನ್ಯಾವ್ದು?
ಡೆಡ್ ಒಂದು ಬರುತ್ತೆ, ಕೆಳಗಿಟ್ಟು ಇದು ಮಾಡ್ಬೇಕಿದು ಮ್ಯಾಟ್ ಹಾಕೊಂಡ್ಬಿಟ್ಟು ಇದನ್ನ ಈ ರಾಡನ್ನ ಕೆಳಗಿಟ್ಟು ಪ್ಲೇಟ್ಸ್ ಹಾಕಿ ಹಿಂಗೆ ಮಾಡ್ಬೇಕು.
ಹಾ ಹಾ, ಮ್ಯಾಟ್ ಹಾಕೊಂಡು ಜಸ್ಟ್ ಹಿಂಗ್ ಎತ್ತಿ ಪುಷ್ ಮಾಡಿ ಹಿಂಗ್ ಇಡೋದು.
ಹೌದೌದು ಹೌದೌದು, 3 ಹೌದು.
ಸೊ ಟೋಟಲಿ 3 ಟೈಪ್ಸ್. ಹಾ ಹಾ, ಒಂದ್ ಪವರ್ ಲಿಫ್ಟಿಂಗ್ ಅಲ್ಲಿ.
ಪವರ್
ಹಾ
ಬೆಂಚ್ ಆಮೇಲೆ ಡೆಡ್ ಕಾಂಪಿಟೇಷನ್, ಎಲ್ಲ ಕಾಂಪಿಟೇಷನ್ ಇಲ್ಲ ಹಂಗೆ.
ಸರ್, ಈಗ ಮೂರಲ್ಲೂ ಮಾಡ್ಬೇಕಾ?
ಹೌದು, ಮೂರಲ್ಲೂ ಮಾಡ್ಬೇಕು.
ಮೂರಲ್ಲೂ you should green mark ಬರ್ಬೇಕು, over all White mark.
ಅದು yellow white white mark. ಹಾ,
ಹಾ ಹ್ಮ್ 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 ಹ್ಮ್
ಈಗ ನಮ್ ಕಾಮನ್ವೆಲ್ತ್ ಆಯ್ತಲ್ಲ, ಓನ್ಲಿ ಬೆಂಚ್ ಪ್ರೆಸ್ ಅದು, ಓನ್ಲಿ ಬೆಂಚ್ ಅಷ್ಟೇ ನಂದು.
ಬೆಂಚ್ ಪ್ರೆಸ್. Okay okay.
ಹಾ, ಮೂರು SPD ಅಂತ ಬರುತ್ತೆ, ಸ್ಕ್ವಾಟು, ಬೆಂಚು, ಡೆಡ್ ಅಂತ, ಅದು ಮೂರು ಬೇರೆ ಬರುತ್ತೆ.
ಹಾ, ಬೇರೆ ಬರುತ್ತೆ.
ಹಾ, ಅದು ನ್ಯಾಷನಲ್ ಇರುತ್ತೆ, ಇಂಟರ್ನ್ಯಾಷನಲ್ ಅಲ್ಲೂ ಇರುತ್ತೆ, ಸ್ಟೇಟ್ ಅಲ್ಲೂ ಇರುತ್ತೆ.
ಹಾ ಹಾ ಹಾ
ನಾವು ಅದ್ರ ತಕ್ಕಂಗೆ ಇದು ಮಾಡ್ಕೋಬೋದು.
ಹಾ, ಇದು ಮಾಡ್ಕೊಬೋದು ಸರ್.
ಹೌದು
ಈಗ ಇದು ಪವರ್ ಲಿಫ್ಟಿಂಗ್ ಆಯ್ತು.
ಹೌದು,
ಸೊ ಪವರ್ ಲಿಫ್ಟಿಂಗ್ ಮತ್ತೆ ವೆಯ್ಟ್ ಲಿಫ್ಟಿಂಗ್ ಡಿಫರೆನ್ಸ್ ಏನ್ ಆಕ್ಚುಲಿ? ಈಗ ಆಕ್ಚುಲಿ ನಮ್ಗೆ ಎರಡು ಒಂದೇ ಅನ್ಕೊಂಡ್ಬಿಟ್ಟಿದ್ದೆ ನಾವು ಇಷ್ಟಿನ.
ಅದು
ಹಾ,
ಅದು ಕ್ಲೀನ್ ಅಂಡ್ ಜರ್ಕು ಮತ್ತೆ ಸ್ನ್ಯಾಚ್ ಅಂತ ಬರುತ್ತೆ. ಹಾ, ಇದು ಪವರ್ ಲಿಫ್ಟಿಂಗು.
ಇದು ಪವರ್ ಲಿಫ್ಟಿಂಗ್. ವೆಯ್ಟ್ ಲಿಫ್ಟಿಂಗ್ ಯಾವ ತರ ಬರುತ್ತೆ?
ಎರಡು ಲಿಫ್ಟ್ ಅಷ್ಟೇ ಇರುತ್ತೆ.
ಜಸ್ಟ್
ಹಿಂಗೆ ಹಿಂಗೆ ಇತ್ತಿರುತ್ತೆ, ಹಿಂಗ್ ಬಂದು ಹಿಂಗೆ ಎತ್ತದು.
ಓಕೆ.
ಹಾ, ಇನ್ನೊಂದು ಡೈರೆಕ್ಟ್ ಹಿಂಗ್ ಮಾಡಿ ಈ ಟೈಪ್ ಇದು ಬರುತ್ತೆ.
ಹಾ ಹಾ,
ಹಾ, ಆಂಗಲ್ ಚೇಂಜ್ ಮಾಡಿ ಅಲ್ಲೇ ಅದೇ.
ಓ, ಆಂಗಲ್ ತಗೊಳ್ಳೋದು. ಹಾ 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 ಹಾ. ಜಸ್ಟ್ ಎಲ್ಲ ವೆಯ್ಟ್ ಲಿಫ್ಟ್ ಮಾಡೋದು, ಪೊಸಿಷನ್ಗಳು ಮಾತ್ರ ಚೇಂಜ್.
ಹೌದೌದು, ಲಿಫ್ಟೇ.
ಎರಡು ಲಿಫ್ಟೆ, ಎರಡು ಲಿಫ್ಟೇನೆ.
ಹೌದೌದು
ಸೊ ಏನಕ್ಕೆ ಹೇಳ್ತಾ ಇದೀವಿ ವೀಕ್ಷಕರೇ ಅಂತ ಹೇಳಿದ್ರೆ, ಇದ್ರ ಬಗ್ಗೆ ಸ್ವಲ್ಪ ಸುಮಾರು ಜನಕ್ಕೆ ಎಜುಕೇಟ್ ಇರಲ್ಲ, ಕಿಂಚಿತ್ ನಾಲೆಡ್ಜ್ ಇರಲ್ಲ. ವೆಯ್ಟ್ ಲಿಫ್ಟ್ ಮಾಡ್ಬೇಕು, ಎರಡನ್ನೂ ಒಂದೇ ಅನ್ಕೊಂಡಿರ್ತಾರೆ. ಇವೊಂದು ನಾನು ಹಂಗೆ ಅನ್ಕೊಂಡಿದ್ದು. ಸೊ ಅದು ಹಂಗೆ ಆಗುತ್ತೆ, ಇದು ಹಂಗೆ ಇರುತ್ತೆ ಅಂತ ಅನ್ನೋ ಉದ್ದೇಶಕ್ಕೋಸ್ಕರ ಡಿಫ್ರೆನ್ಸ್ ಮಾಡಿಸ್ತಾ ಇದೀನಿ ಸರ್.
ಹೌದೌದು ಹೌದು
ಹಂಗಾಗಿ ಸೊ ಇಷ್ಟನ್ನೆಲ್ಲ ನೀವು ರೆಗ್ಯುಲರ್ ಆಗಿ ಈವ್ನಿಂಗ್ ಬಂದ್ ಪ್ರಾಕ್ಟೀಸ್ ಎಲ್ಲ ನಿಮ್ ಟೀಮ್ ಮೇಟ್ಸ್ ಎಲ್ಲ ಬನ್ನಿ ಸರ್, ಎಲ್ಲ ನಿಂತ್ಕೊಂಡು ಹಿಂಗೆ ನೀವು ಅಲ್ಲಲ್ಲೇ ಒಬ್ಬೊಬ್ರೆ ಹೆಂಗಿರೋದು, ಟೀಮ್ ಇದ್ರೆ ಅಷ್ಟೇ.
ಹೌದು ಹೌದೌದು. ಅದೇನ್ ಗೊತ್ತಾ, ಟೀಮ್ ಇದ್ರಷ್ಟೇ, ಇಲ್ಲದಿದ್ರೆ ಪವರ್ ಲಿಫ್ಟಿಂಗ್ ಮಾಡಕ್ ಸಾಧ್ಯನೇ ಇಲ್ಲ.
ಹಾ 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 ಹಾ
ಒಬ್ರೊಬ್ರು ಮಾಡಕ್ ಆಗಲ್ಲ ಇದು. ಯಾಕೆ ಕಾಸ್ಟ್ಯೂಮ್, ಇವನು ಕಾಸ್ಟ್ಯೂಮ್ ಹಾಕ್ತಾನೆ, ಇವ್ರು ಹೆಲ್ಪ್ ಮಾಡ್ತಾರೆ.
ಹಾ.
ಬ್ಯಾಕ್ ಸೈಡ್
ಸೊ ಈಗ ನೀವು ಇದಕ್ಕೂ ಹೋಗಿದ್ರ ಈಗ?
ಅಂದ್ರೆ ಹೆವಿ ವೆಯ್ಟ್ ಇರುತ್ತಲ್ಲ, ಸ್ಪಾಟಿಂಗ್ ಬೇಕು ಅಂದ್ರೆ ಆ ಕಡೆ ಈ ಕಡೆ ಹೆಲ್ಪ್ ಇರ್ಬೇಕು.
250 260
ಹಾ ಹಾ
ಈಗ ಅಕಸ್ಮಾತ್ ಫೇಲ್ ಆದ್ರೆ, ಅಕಸ್ಮಾತ್ ರಿರ್ಯಾಕ್ ಮಾಡಕ್ ಆಗ್ಲಿಲ್ಲ ಅಂದ್ರೆ, ಆಗ ಸ್ಪಾಟಿಂಗಿಗೆ ಒಂದಿಬ್ರು ಬೇಕು.
ಹ್ಮ್ ಹ್ಮ್
ಅಟ್ಲೀಸ್ಟ್ ಒಂದು 3-4 ಮೆಂಬರ್ಸ್ ಬೇಕು.
3-4 ಮೆಂಬರ್ಸ್ ಒಬ್ರು ಮಾಡ್ಲಿಕ್ಕೆ.
ಅದು ಯಾಕಂದ್ರೆ ಅದು ಗೊತ್ತಿರಬೇಕು.
ಒಬ್ರು ಮಾಡ್ಲಿಕ್ಕೆ.
ಹ್ಮ್
ಸುಮ್ನೆ ಎಲ್ಲರೂ ಬಂದು ಇಲ್ಲಿ ಇಡಕ್ ಆಗಲ್ಲ.
ಹಾ ಹಾ ಹಾ
ಅದು ಮಿಸ್ಟೇಕ್ ಆಗತ್ತೆ, ಕಾಸ್ಟ್ಯೂಮ್ ಆಗ್ತದೆ.
ನಾರ್ಮಲ್ ಜಿಮ್
ಚೂರ್ ಮಿಸ್ಟೇಕ್ ಅಲ್ಲೇ ಕೈಯೆಲ್ಲ ಫ್ರಾಕ್ಚರ್ ಆಗೋ ಚಾನ್ಸಸ್ ಇರುತ್ತೆ.
ಕಾಸ್ಟ್ಯೂಮ್ ಹಾಕುವಾಗ ಡಿಸ್ಲೊಕೇಟ್ ಆಗುತ್ತೆ ಅಂತ.
ಅಲ್ಲ ಅಲ್ಲ ಅಲ್ಲ, ಅಕಸ್ಮಾತ್ ಬೈ ಚಾನ್ಸ್ ಯಾರೋ ಹಿಂಗ
ವೆಯ್ಟ್ ಲಿಫ್ಟ್ ಮಾಡ್ತಾ ಇರ್ತಾರಲ್ಲ,
ಬೈ ಚಾನ್ಸ್ ಒಬ್ರು ಆ ಕಡೆ ಲಿಫ್ಟ್ ಮಾಡ್ತಾರೆ, ಈ ಕಡೆ ಸ್ಪಾಟಿಂಗ್ ಮಾಡಲ್ಲ, ಆ ಕಡೆ ಬಿಟ್ಟಿರ್ತಾರೆ.
ಹಾ ಹಾ ಹಾ
ಇಲ್ಲ ಅಂದ್ರೆ ಆ ಕಡೆ ಸ್ಪಾಟಿಂಗ್ ಮಾಡಿ ಈ ಕಡೆ ಬಿಟ್ಟಿರ್ತಾರೆ.
ಹಾ ಹಾ ಹಾ
ಅವಾಗ ಏನಾಗುತ್ತೆ, ವೇರಿಯೇಷನ್ ಆಗುತ್ತೆ. ಒಂದ್ ಹ್ಯಾಂಡ್ ಹಿಂಗ ಇಂಜುರಿ ಆಗೋ ಚಾನ್ಸ್ ಇರುತ್ತೆ ಜಾಸ್ತಿ.
ಹಾ ಹಾ ಹ್ಮ್
ಈ ನನ್ನ ಬಾಡಿ ಹೆಂಗೆ, ಸ್ಟ್ರಕ್ಚರ್ ಹೆಂಗಿದೆ ಇವನಿಗೆ ಗೊತ್ತಿರುತ್ತೆ.
ಒಂದ್ಸತಿ ಇಂಜುರಿ ಆದ್ರೆ
ಕಾಸ್ಟ್ಯೂಮ್ ಹೆಂಗ್ ಹಾಕ್ಬೇಕು ಇವನಿಗೆ ಗೊತ್ತಿರುತ್ತೆ, ಬೇರೆಯವ್ರಿಗೆ ಗೊತ್ತಾಗಲ್ಲ. ಅದಕ್ಕೆ ಇವನು ಹಾಕಿದ್ರೆ ಸರಿ ಆಗತ್ತೆ ನಮ್ಗೆ.
ಸರ್, ಈಗ ಇವ್ರದ್ದು 105 ಸೆಕ್ಷನ್ ಅಂತ ಹೇಳಿದ್ರಿ, ಅಪ್ ಟು ಎಷ್ಟು ವೆಯ್ಟ್ ಗಂಟೆ ಇದೆ ಇದು?
ಹೌದು,
120
120 plus, 120 plus.
120 plus, ಅದ್ರ ಮೇಲಿಲ್ಲ.
ಹೌದು, ಇಲ್ಲ ಇಲ್ಲ,
ಅದ್ರ ಮೇಲೆ
ಸರ್, ಅಂದ್ರೆ 120 ಅಬೋ ಎಷ್ಟು?
ಅದ್ರ ಮೇಲೆ 120 ಪ್ಲಸ್ ಅಂದ್ರೆ ಎಷ್ಟಾದ್ರೂ ಇರ್ಬೋದು ವೆಯ್ಟ್.
140 ಇರ್ಲಿ 150
ಎಷ್ಟಾದ್ರೂ ಇರ್ಬೋದು.
180 ಇರ್ಬೋದು, 200 ಇರ್ಬೋದು.
ಇರ್ಲಿ, ಪ್ರಾಬ್ಲಮ್ ಇಲ್ಲ.
120 ಇಂದ 200 ಆದ್ರೂ ಇರ್ಬೋದು.
ಹೌದು, ಇರ್ಬೋದು.
ಬಟ್ ನಿಮ್ ತನಕ 120 ಗಂಟ there is a limitation.
ಒಂದು 8 kg ಆ ಥರ ಡಿಫ್ರೆನ್ಸ್ ಬರುತ್ತೆ, 8 kg, 10 kg.
ಹಾ ಹಾ ಅದೇ ನೀವು 64 ಇಂದ 74 74.
ಹೌದು, 66, 74, 83, 93 ಹಿಂಗೆಲ್ಲ.
ಹಾ ಹಾ
74 ಇಂದ ಅವ್ರು 83, ಅವ್ರು 83 ಇಂದ 93, 93 ಇಂದ ನಮ್ಮ 105, 105 120,
ಹಾ,
ಹಾ ಆ ತರ.
120 ಇಂದ 120 ಪ್ಲಸ್ ಸರ್.
ಸೊ ಅಲ್ಲಿ ಸೆಗ್ರಿಗೇಟ್ ಮಾಡಿ ಲಿಫ್ಟಿಂಗ್ ಪೊಸಿಷನ್ ಕೊಡ್ತಾರೆ.
ಹೌದೌದು.
Okay okay okay.
ಇವರು 47 ಪವರ್ ಲಿಫ್ಟರು.
So ಇವನ್ ನೀವು ಬನ್ನಿ ಮೇಡಮ್ ದಯವಿಟ್ಟು. ನೀವು ಹಂಗೆ ನಿಂತ್ಬಿಟ್ರೆ ಸ್ಟೇಟ್
ಇಲ್ಲಿ ಹಾಸನದಲ್ಲಿ ಆಗಿದ್ದು, ಆಗಿದೆ.
ಹಾ, ಹೌದೌದು.
ಹೌದಾ? ರಿಸೀವ್ ಆಗುತ್ತೆ ಈಗ. ವೀಕ್ಷಕರೇ, ಇಲ್ಲಿ ಹಿಂಗ್ ಮಾತಾಡ್ತಾ ಮಾತಾಡ್ತಾ ಬಂದಂಗೆ ಮಹಿಳಾ ಸ್ಪರ್ಧಾರ್ಥಿನೂ ಸಿಕ್ಕಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಒಬ್ಬರಿಗೆ ಸೀಮಿತ ಅಲ್ಲ, ವುಮೆನ್ ಎಂಪವರ್ಮೆಂಟ್ ತೋರ್ಸಕ್ಕೆ ಇವರೇ ಉದಾಹರಣೆ. ಇದ್ರಲ್ಲೂ ಕೂಡ ಅಚೀವ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಸರ್ ಹೇಳಿ ಸರ್, ಏನು ಏನು?
ಅಲ್ಲ, ನಾನು ಆ್ಯಕ್ಚುಲಿ ಮೊದಲು ನ್ಯೂಸ್ ಆ್ಯಂಕರ್ ಆಗಿನೇ ವರ್ಕ್ ಮಾಡ್ತಾ ಇದ್ದಿದ್ದು.
ಹಾ ಹಾ
ಅಲ್ಲಿ ಲೋಕಲ್ಸಲ್ಲೂ ವರ್ಕ್ ಮಾಡಿದ್ದೀನಿ ಆ್ಯಂಡ್ ಅಲ್ಲಿ ಪವರ್ ಟಿವಿಯಲ್ಲಿ ಆ್ಯಂಕರ್ ಆಗಿ ವರ್ಕ್ ಮಾಡ್ತಾ ಇದ್ದೆ.
ಹಾ ಹಾ
ಸೊ ಅದಾದಮೇಲೆ ಇಲ್ಲಿ ನಾನು ವೆಯ್ಟ್ ಲಾಸ್ಗಂತ ಬಂದಾಗ, ಅಂದರೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಆಗಿ ಇಲ್ಲಿ ಜಾಯ್ನಿಂಗ್ ಆಗಿದ್ದು ನಂದು ವೆಯ್ಟ್ ಲಾಸ್ಗಂತ.
ಹ್ಮ್ ಹ್ಮ್
ಇಲ್ಲಿ ಬಂದಮೇಲೆ ಇಲ್ಲಿ ಇವರೆಲ್ಲರೂ ಪವರ್ ಲಿಫ್ಟಿಂಗ್ ಮಾಡ್ತಿದ್ದು ನೋಡಿ, ಅಂದರೆ ಸರ್ ಹೇಳಿದ್ರು ನಂಗೆ ಸ್ವಲ್ಪ ಇಲ್ಲಿ ಪವರ್ ಲಿಫ್ಟಿಂಗ್ ಮಾಡಬಹುದು, ಮಾಡಿ, ಸ್ಟ್ರೆಂತ್ ಇದೆ ಅಂತೆಲ್ಲ. ಇವರೆಲ್ಲರೂ ಟೀಮ್ ವರ್ಕ್ ಮಾಡ್ತಾ ಇದ್ದಿದ್ದು ಅದನ್ನೆಲ್ಲ ನೋಡಿನೇ ಇನ್ಸ್ಪೈರ್ ಆಗಿ ನಾನು ಜಾಯ್ನ್ ಆಗಿದ್ದು ಪವರ್ ಲಿಫ್ಟಿಂಗ್ ಮಾಡ್ಬೇಕಂತ.
ಹ್ಮ್
ಸೊ ನನಗೆ ಮಂಜುನಾಥ್ ಸರೇ ಕೋಚ್ ಮಾಡೋದು, ಕೋಚ್.
ಹೌದಾ?
ಹಾಂ, ಸೊ ಇವಾಗ ಸದ್ಯಕ್ಕೆ ಡೆಡ್ ಲಿಫ್ಟಲ್ಲಿ ಸ್ಟೇಟ್ ರೆಕಾರ್ಡ್ ಆಗಿದೆ ನಂದು ಎಕ್ವಿಪ್ಡಲ್ಲಿ.
ಡೆಡ್ ಲಿಫ್ಟ್ ಅಂದ್ರೆ
ಡೆಡ್ ಲಿಫ್ಟ್ ಅಂದ್ರೆ ಕೆಳಗೆ.
ಕೆಳಗಡೆಯಿಂದ ಲಿಫ್ಟ್ ಮಾಡೋದು.
ಇಲ್ಲಿಂದ ಲೆಫ್ಟ್
ಹಾ,
ಹಾಗಾಗಿ ನಂದು ನ್ಯೂ ರೆಕಾರ್ಡ್ ರಿಜಿಸ್ಟರ್ ಆಗಿರೋದು.
ರಿಜಿಸ್ಟರ್ ಆಗಿರೋದು. ಓಕೆ, nice.
ಯಾರು 100 kg ಹೊಡೆದಿದ್ರೆ ರೆಕಾರ್ಡ್ ಆಗಿರುತ್ತೆ.
ಹಾ
105 ಇಲ್ಲ 120, 110 ಹೊಡೆದ್ರೆ ಇವ್ರು ರೆಕಾರ್ಡ್ ಆಗಿರುತ್ತೆ.
ಹಾ ಓಕೆ ಓಕೆ ಓಕೆ.
ಬ್ರೇಕ್, ಅದು ಬ್ರೇಕ್ ಆಗೋದು. ಏನ್ ಬ್ರೇಕ್ ಮಾಡ್ಬೇಕಂದ್ರೆ ಇವ್ರು ಪ್ಲಸ್ ಆಗಿರ್ಬೇಕು.
ಮೇಡಮ್, ನಿಮ್ಮ ಹೆಸರು? ಸಾರಿ, ಸಿಂಚನ ಅಂತ.
ಸಿಂಚನ.
ಹೌದೌದು
ಲಿಫ್ಟರ್ಸ್ ಅವ್ರು ಒಂದು ಸ್ಟ್ಯಾಂಡರ್ಡ್ ಸೆಟ್ ಮಾಡಿರ್ತಾರೆ ಅಲ್ಲಿ. ಸೊ ನಾವು ಅದನ್ನ ಬ್ರೇಕ್ ಮಾಡಿದಾಗ ನಮ್ದು ಅಲ್ಲಿ ನೇಮ್ ರಿಜಿಸ್ಟರ್ ಆಗುತ್ತೆ.
ಎಷ್ಟು ದಿನದಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ದೀರಿ?
ನಾನು ಜಸ್ಟ್ 1.5 ಇಯರ್ ಆಯಿತು ಅಷ್ಟೇ.
1.5 ಇಯರ್ಗೆ ಅಂದ್ರೆ ಡೆಡಿಕೇಶನ್ ಸ್ವಲ್ಪ ಜಾಸ್ತಿ ಕೊಟ್ಟಿದ್ದಾರೆ ಅನ್ಸುತ್ತೆ.
ಹೌದೌದು.
ಅಂದರೆ ನಾವೆಷ್ಟು ಡೆಡಿಕೇಶನ್ ಇಂದ ಇಲ್ಲಿ ಪ್ರಾಕ್ಟೀಸ್ ಮಾಡ್ತೀವಿ, ನಮ್ಗೆ ಹೇಳ್ಕೊಡೋರ್ದು ಡೆಡಿಕೇಶನ್ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ.
ಅದು ಟೀಮ್ ವರ್ಕ್ ಇರ್ಬೇಕು, ಟೀಮ್ ವರ್ಕ್ ಇಲ್ಲ ಆಗಲ್ಲ.
ವೀಕ್ಷಕರೇ, ಇಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ ಇವ್ರ ಮಾತನ್ನ ಕೇಳ್ತಾ ಕೇಳ್ತಾ ಮೋಸ್ಟ್ ಪ್ರಾಬಬ್ಲಿ ಇಲ್ಲಿ ಟೀಮ್ ತುಂಬಾ ಚೆನ್ನಾಗಿದೆ ಅನಿಸ್ತಾ ಇದೆ. ಟೀಮ್ ಸಪೋರ್ಟ್ ಇಂದ ಪುಷ್ ಅಪ್ ಚೆನ್ನಾಗಿ ಸಿಗ್ತಾ ಇದೆ.
ಟೀಮ್ ವರ್ಕ್ ಇದ್ರೆ ಅಷ್ಟೇ ಇಲ್ಲೆಲ್ಲ ಆಗೋದು.
ಓಕೆನಾ ಸರ್? ಈಗ ಮಾಮೂಲಿ ಬರೀ ನಾವು ವೆಯ್ಟ್ ಲಿಫ್ಟ್ ಮಾಡ್ಬೇಕು ಅಂದ್ರೆ ಯಾವ್ದೋ ಒಂದು ಮೂಟೆನೂ ಹಂಗೆ ಎತ್ಬೋದು.
ಹೌದು.
ಹೌದು.
ಈಗ ನೀವೊಂದು ಆಂಗಲ್ ಇಟ್ಕೊಂಡು ಪೊಸಿಷನ್ ತಗೊಂಡು ಎತ್ಬೇಕು ಅಂದ್ರೆ ಈ ಐಟಮ್ಸ್ ಎಲ್ಲ ನಿಮ್ಗೆ ರಿಕ್ವೈರ್ಮೆಂಟ್.
ಹೌದೌದು.
ಹೌದು.
ಓಕೆ.
ಯಾಕೆಂದ್ರೆ ಇಂಜುರಿ ಆಗೋ ಚಾನ್ಸ್ ತುಂಬಾ, ಅಂದ್ರೆ ತುಂಬಾ ಹೆವಿ ಲಿಫ್ಟ್ ಮಾಡೋದ್ರಿಂದ, ಈಗ ನಮ್ಮ ಬಾಡಿ ಕೆಪಾಸಿಟಿಗೂ ಮೀರಿ ಲಿಫ್ಟ್ ಮಾಡೋದ್ರಿಂದ ಡಬಲ್ ಹೊಡಿತಾರೆ.
ನಾವು ಡಬಲ್ ಹೊಡಿತಿರ್ತೇವೆ. ಇನ್ನು 70 ಕೆಜಿ ಅಂದ್ರೆ ನಾವು 200 250 ಕೆಜಿ ಹೊಡಿತೀವಿ.
ಈಗ ಒಂದು ಸ್ಟ್ಯಾಂಡರ್ಡ್ ಬಾಡಿ ಬಿಲ್ಡಿಂಗ್ ಅಲ್ಲಿ ಒಂದು ಸ್ಟ್ಯಾಂಡರ್ಡ್ ಇದೆ, ಅಂದ್ರೆ ಒಂದು ಬೆಂಚ್ಗೆ 1.2 ರೇಷಿಯೋ ಅಂದ್ರೆ ಲೈಕ್ ಈಗ ನಿಮ್ ಬಾಡಿ ವೇಟ್ 70 kg ಇರುತ್ತೆ ಅಂತ ಅನ್ಕೊಳ್ಳಿ, 100 1.2 ಅಂತ ಅಂದ್ರೆ 80-90 kg ವರೆಗೂ ಬರುತ್ತೆ ಆಕ್ಚುಲಿ.
ಹ್ಮ್ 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 ಅಲ್ಲಿ ಗಂಟ
90 kg ಆ ಕಡೆ ಈ ಕಡೆ ಬರುತ್ತೆ.
ಬಾಡಿ ಬಿಲ್ಡಿಂಗ್ ಅನ್ನು ರೆಪ್ರೆಷನ್ ಮಾಡ್ತಾರೆ ಅಷ್ಟೇ.
ಈಗ
ಬಾಡಿ ಬಿಲ್ಡಿಂಗ್ ರೆಪ್ಯುಟೇಷನ್.
ರೆಪ್ರೇಷನ್ ಮಾಡಿ ಅಂದ ವ್ಯಾಲ್ಯೂಮ್ ಚಲೋ ಮಾಡ್ಕೋತಾರೆ ಅಷ್ಟೇ. ನಮ್ಮಲ್ಲಿ ಸ್ಟ್ರೆಂತ್ ಗೇಮ್ ಇದು.
ನಾವು ಹೋಲ್ಡ್ ಮಾಡೋದೆಲ್ಲ 200 160 ಈ ತರ ವೆಯ್ಟ್ ಹೋಲ್ಡ್ ಮಾಡ್ತೀವಿ. ಅಂದ್ರೆ ಅದು
ಸೊ ಆ ಟೈಮ್ ಅಲ್ಲಿ ಆ ಒಂದು ಪೊಸಿಷನ್ ಗಳಿಗೆ ಸಪೋರ್ಟ್ ಇರ್ಬೇಕು ಸರ್.
ಸಪೋರ್ಟ್ ಬೇಕು.
ಇದೇನ್ ಸರ್ ಇದು?
ಇದು ನೀ ಕ್ಯಾಪ್,
ಇದು ನೀ ಕ್ಯಾಪ್ ಅಂತ, ಇದು USA SBD company ಇದು.
ಇದು 13,000 12,500 ಆಗುತ್ತೆ.
12,500, 12,500 ಇದಕ್ಕೆ.
12,500
12,500 ಇದು
ಹೌದೌದು, ಎರಡು ಬರುತ್ತೆ ಕಾಲಿಗೆ.
ಎರಡು ಬರುತ್ತೆ ಇದು. ಕಾರ್
ಒಂದು ಪೈರಿಗೆ 12,500.
12,500. ಹೌದೌದು ಹೌದೌದು.
ಒಂದು ಪೇರಿಗೆ 12,500. ಇದು ಕ್ಲಾಸಿಕ್ ಅಂದ್ರೆ ರಾಗೆ,
ಹಾ ಹಾ
ಹಾ,
ಲೈಕ್ ಅದ್ರ ರೆಸಿಸ್ಟೆನ್ಸ್ ಇರಲ್ಲ.
ಹ್ಮ್ ಹ್ಮ್
ಇದಾದ್ರೆ ರೆಸಿಸ್ಟೆನ್ಸ್ ಇರುತ್ತೆ, ಎಕ್ವಿಪುಡ್ ಇದು.
ಅಂದ್ರೆ ಇದರಲ್ಲಿ ಒಂದು
ಹಾ ಹಾ ಹಾ
ಇದು
10 to
ಇದು ಯಾವ್ದಕ್ಕೆ ಸರ್ ಇದು?
ಇದಕ್ಕೆ
ಇದು ಇದು ನೀರಪ್ ಅಂದ್ರೆ ಕಾಲಿಗೆ ರ್ಯಾಪ್ ಮಾಡೋದು.
ಮಂಡಿ
ಚೆನ್ನಾಗಿ ಫುಲ್ ಟೈಟ್ ಮಾಡಿ ಸುತ್ತಬೇಕು.
ಅಂದ್ರೆ ಆ ಮಂಡಿ ಸ್ಟ್ರೆಂತ್ ಗಿಂತ ಇದು ಜಾಸ್ತಿ ತಡಿಬೇಕು ಅದನ್ನ ಅಂತ, ಮಂಡಿ ಸೇಫ್ಟಿಗೋಸ್ಕರ.
ಸೇಫ್ಟಿಗೆ ಮತ್ತೆ ರೆಸಿಸ್ಟೆನ್ಸ್ಗೆ.
ಹೌದೌದೌದು. ನಾವು ಈಗ 250 300 ಕೆಜಿ ಹೊಡಿತೀವಿ ಅಂದ್ರೆ ಸ್ಕ್ವಾಟ್ ಅಲ್ಲಿ ಇದು ಹಾಕ್ಲೇಬೇಕು, ಇಲ್ಲದ್ರೆ ಮುರಿದೋಗುತ್ತೆ ಕಾಲು.
ಕಾಲ್ ಮುರಿದೋಗುತ್ತೆ.
ಹಾ, ಅದಕ್ಕೆ ಇದು USA brand ಇವೆಲ್ಲ, USA brand ಇವೆಲ್ಲ.
ಓಕೆ ಓಕೆ.
ಇವಾಗೆಲ್ಲ 9,000 10,000 ಇವಕ್ಕೆಲ್ಲ.
ಹಾ ಹಾ
ಇದು ಅಷ್ಟೇ, ಇದು ರಿಸ್ಟ್.
ಇದು ಎಷ್ಟು ನಾವು ಬೆಂಚ್ ಮಾಡ್ತೇವಲ್ಲ, ಬೆಂಚ್ ಹೇಳಿದೆಲ್ಲ 150 160 170 ಕೆಜಿ ಹೊಡಿಬೇಕು, ಇದು ಬೇಕು.
ಇದು ಬೆಂಚ್ ಮಾಡ್ತೀವಲ್ಲ, ಈ ಬೆಂಚಿಗೆ ತುಂಬಾ ಈಗ ನಮ್ದೆಲ್ಲ ಎಲ್ಲಾರ್ದು ಜೆನೆಟಿಕ್ಸ್ ಒಂದೇ ತರ ಇರಲ್ಲ. ನಮ್ದೆಲ್ಲ ಇಲ್ಲಿ ಫೋರ್ ಆರ್ಮ್ಸ್ ಚಿಕ್ಕ ಇದೆ ತುಂಬಾ.
ಚಿಕ್ಕ ಇರುತ್ತೆ.
ನಾವು ಆ ಲೆವೆಲ್ ವೈಟ್ ಹೋಲ್ಡ್ ಮಾಡ್ತೀವಿ. ನಾನು 230 ವರೆಗೂ ಹೋಲ್ಡ್ ಮಾಡಿದ್ದೀನಿ ವೆಯ್ಟ್ ಬೆಂಚ್ ಅಲ್ಲಿ. ಈಗ ಅಲ್ಲಿವರೆಗೂ ವೈಟ್ ಹೋಲ್ಡ್ ಮಾಡ್ತೀವಿ ಅಂತಂದ್ರೆ ಇದು ತುಂಬಾ ಇಂಪಾರ್ಟೆಂಟ್, ಬೇಕೇ ಬೇಕು.
ಹಾ
ಇದು ಬರೀ ಒಂದ್ ಪೇರ್ಗೆ ಇದು 3,500.
ಒಂದು ಪೇರು ಇಷ್ಟು ಇದಕ್ಕೆ ಹಿಂಗೆ ಕೈಯಲ್ಲಿ
ಒಂದು
3,500.
ಹಾಕೋದಕ್ಕೆ.
ಎರಡು ಬರುತ್ತೆ ಇದು ಒಂದ್ ಪೇರು.
ಹೌದೌದೌದು.
ಹಂಗಾರೆ ನೀವು ಕಾಂಪಿಟೇಷನ್ ಹೋಗೋಕೆ ನಿಮ್ ಲೆಕ್ಕಕ್ಕೆ 1.5 ಲಕ್ಷ ಬೇಕೇ ಬೇಕು
ಅದೇ ಹೇಳಿದ 1.5 ಲಕ್ಷ ನನಗೆ ಇರ್ಬೇಕು.
ಬೇಕೇ ಬೇಕು. ಬರೀ ಇದು
ಎಂಟ್ರಿ ಆಗಕ್ಕೆ, ಎಂಟ್ರಿಗೆ ಅಷ್ಟೇ.
ಕಾಸ್ಟ್ಯೂಮ್ಸ್ಗೆ ಎಷ್ಟು ಇದ್ ಮಾಡ್ತೀವಿ, ಪ್ಲಸ್ ಡಯಟಿಗೆ ಏನಿಲ್ಲ ಅಂದ್ರು ಸ್ಟ್ಯಾಂಡರ್ಡ್ ಡಯಟ್ ಮಾಡ್ತೀನಿ ಅಂತ, ಒಂದ್ ಲೆವೆಲ್ ಡಯಟ್ ಮಾಡ್ತೀನಿ ಅಂತ ಅಂದ್ರೂ ಒಂದ್ 25,000 ಬೇಕು ಮಂತ್.
ಹಾ ಡಯಟ್. ಓ, ಇದೇನು ಬೆಲ್ಟ್ ಇದು?
ಇದು ಬೆಂಚ್ ಇದು.
ಇದು ಬರೀ ಬೆಂಚ್ಗೆ ಅಷ್ಟೇ ಇದು ಯೂಸು.
ನಮ್ ಬೆಲ್ಟ್ಗಳೆಲ್ಲ ಇಷ್ಟೊಂದು ಇಷ್ಟೆಲ್ಲ ಇರುತ್ತೆ.
ಇದು 12,000. ಇದು ಬರೀ ಬೆಂಚ್ಗೆ ಅಷ್ಟೇ ಯೂಸ್.
ಇದು 12,000 ಇದು ಬೆಂಚಿಗೆ.
ನಿಮ್ಮ ಹತ್ರ ಇದ್ದಿದ್ದು ದೊಡ್ಡದು.
ಅದು ಇದು ಇದು ಇದೆ ನಂದು.
ಇನ್ನೊಂದ್ ದೊಡ್ಡದಿದೆ ಇದು,
ಇದು ಈ ಟೈಪ್.
ಇದಾದ್ರೆ
22,000 ವರೆಗೂ ಬರುತ್ತೆ. ಇದು ಕಮ್ಮಿ, ಇದು ಸ್ವಲ್ಪ ಇಂಡಿಯನ್ ಬ್ರ್ಯಾಂಡ್ ಇದು.
ಇದು ನಮ್ಮ ಇಂಡಿಯನ್ ಟೈಪ್.
ಇದು ಕಮ್ಮಿ, ಇದು 5,500 ಏನೋ ಬಂತು.
ಕಮ್ಮಿ ಬರುತ್ತೆ, 7,000,
ಓಕೆ ಓಕೆ ಓಕೆ.
ಬಟ್ ಇದ್ರಲ್ಲೇ ಇದು ಈ ಬ್ರ್ಯಾಂಡ್ ಅಲ್ಲಿ ತಗೊಂಡ್ರೆ, USA brand ಅಲ್ಲಿ
ಹಾ
25,000 ಬರುತ್ತೆ.
ತಗೊಂಡ್ರೆ 25,000 ಆಗುತ್ತೆ.
ಈ ಬೆಲ್ಟ್
25,000. ಈ ಬೆಲ್ಟನ್ನ.
ಈ ಬೆಲ್ಟ್.
ಓ, ಇದೇ ಇದೆಯಲ್ಲ ಸರ್,
ಹೌದೌದು,
ಹೌದು.
ನಮ್ಮ ಬಾಡಿಗಿಂತ ಇದೇನು 20 10 ಕೆಜಿ ಇದೇನು?
ಬೇಕಲ್ಲ, ಇಲ್ಲ ಬ್ಯಾಕ್ ಪೇನ್ ಸ್ಟಾರ್ಟ್ ಆಗ್ಬಿಡುತ್ತೆ.
ಹಾ
ಹಾ, ಅದು ಬೇಕಲ್ಲ.
ಸ್ಪೈನ್ ಇಂಜುರಿ ಜಾಸ್ತಿ.
ಹಾ,
ಮತ್ತೆ ಕಾಸ್ಟ್ಯೂಮ್ ತೋರ್ಸಿಲ್ಲ ಅಲ್ಲ ನಿಮ್ಗೆ?
ಇದು ಬೆಲ್ಟ್ ಸೊಂಟಕ್ಕೆ ಹಾಕಕ್ಕಿದು ಹಿಂಗ್ ಹಾಕೊಂಡ್ಬಿಡೋಣ ವೀಕ್ಷಕರೇ, ಹಿಂಗೆ
ಹೌದೌದು.
ಇದು ಸಿಂಗ್ಲೆಟ್, ಇದು ಯೂಸ್ ಮಾಡ್ಲೇಬೇಕು ಕಂಪಲ್ಸರಿ.
ಹಿಂಗ್ ಹಾಕೊಂಡ್ಬಿಟ್ಟು
ಅದು ಕಂಪಲ್ಸರಿ
ಮ್ಯಾಂಡೇಟ್ರಿ.
ಹಾ,
ಹಾ,
ಮ್ಯಾಂಡೇಟರಿ.
ಇಲ್ಲ ಅಂದ್ರೆ ಅಲೋನೇ ಮಾಡಲ್ಲ.
ಓಕೆ.
ನೀವು ಏನೇ ಲಿಫ್ಟರ್, ಎಂತ ದೊಡ್ಡ ಲಿಫ್ಟರೇ ಆದ್ರೂ ಆಚೆ ಕಳಿಸ್ತಾರೆ.
ಹಾ, ಓಕೆ.
ಇದು ಬೆಂಚ್ ಕಾಸ್ಟ್ಯೂಮ್ ಅಂತ ನಾವ್ ಇಲ್ಲಿಗೆ ಹೋಗಿದ್ದೆಲ್ಲ ಕಾಮನ್ವೆಲ್ತ್ ಇದೇ ಹಾಕೋಬೇಕು.
23,000.
ಹಾ,
ಹಾ,
ಇದು 23,000ನಾ?
ಇದನ್ನ ಹೌದೌದೌದೌದೌದು.
23,000.
ಏನ್ ಸರ್ ಟಿ ಶರ್ಟ್ ಇದ್ದಂಗೆ ಐತೆ, ಮಾಮೂಲಿ ಬ್ಲಾಕ್ ಕಲರ್.
ಹೌದು,
ಕೊಯ್ದಾಗತ್ತೆ.
ಜಂಪ್ ಕೊಡುತ್ತೆ ಸ್ವಲ್ಪ, 30, 30 to 40 kg jump ಕೊಡುತ್ತೆ.
ಅದು ಪ್ರಾಕ್ಟೀಸ್ ಮಾಡಬೇಕು, ಹಂಗೆ ಕೊಡಲ್ಲ.
ಹಾ,
ಎಷ್ಟಿದ್ರು ಪ್ರಾಕ್ಟೀಸ್ ಮಾಡಬೇಕು. ಅದ್ರ
ಈಗ ವೇರ್ ಮಾಡಾದ್ಮೇಲೆ ಮತ್ತೆ ಟಿ ಶರ್ಟ್ ಹಾಕ್ಬೇಕಾ ಹೆಂಗೆ?
ಇಲ್ಲ ಇಲ್ಲ ಇಲ್ಲ,
ಇದು ಇಷ್ಟೇ.
ಅದು ತೋರಿಸಿದ್ವಲ್ಲ, ಇದು ಇದಾಗ್ತದೆ.
ಇದು ಸಿಂಗ್ಲೆಟ್ ಇದಾಕ್ಬೇಕು.
ಹ್ಮ್ ಹ್ಮ್
ಸರ್, ಇದು ಬಂದು ಸ್ಕ್ವಾಟ್, ಇದು ಸ್ಕ್ವಾಟಿಗೆ ಅಂದ್ರೆ
ನಾವು ಕೈಯೆಲ್ಲ ಕುಯ್ದಾಗಿರುತ್ತೆ.
ಸ್ಕ್ವಾಟಿಗೆ.
ಕೂತೆದಾಡ್ತೀವಲ್ಲ ಆ ಲಿಫ್ಟಿಗೆ.
ಹಾ, ಕೂತ ಲಿಫ್ಟಿಗೆ. ಓ, ಒಂದೊಂದು ಈ ಮೂರ್ ವೆರೈಟಿಗೆ ಒಂದೊಂದು ಸೂಟ್ ಇದೆ.
ಹಾ ಹೌದು, ಇದು 18.5 ಏನೋ ಆಗುತ್ತೆ ಇದು ಹೊಸದು.
ಹೌದೌದು.
ಇದು 18.5 ಗಂಟೆ.
18.5 19,000 ಇದೆ ಪ್ರೆಸೆಂಟ್ ಅದೀಗ.
18.5. ಹೌದು
ಹಾ ಹಾ ಹಾ, ಇದಕ್ಕೆ 18.5 ಆಗುತ್ತಾ?
ಹೌದು ಹೌದೌದು.
ಹೌದು.
ಈಗ ಅದನ್ನ ಹಾಕೊಂಡ್ರೆ ಬೆಂಚಿಂದು ಇಲ್ಲಿ ಕೈಯೆಲ್ಲ ಕುಯ್ದು ಹೋಗುತ್ತೆ ಸರ್. ಫುಲ್ ಮಾರ್ಕ್ ಇದೆ. ಈಗ ಸ್ವಲ್ಪ ಬಿಟ್ಟಿದೆ
ಮಾರ್ಕ್ ಇದೆ ಎಲ್ಲ. ಹಾ
ಹಾ, ಈಗೆಲ್ಲ ಬಿಟ್ಟಿದೆ, ಎಲ್ಲ ಇದೆ,
ಇದು ಎಕ್ವಿಪ್ಮೆಂಟ್ ಎಲ್ಲರೂ ಮಾಡೋದಕ್ಕಾಗಲ್ಲ, ತುಂಬಾ ಬೋಲ್ಡ್ನೆಸ್ ಇರ್ಬೇಕು ಒಳಗಡೆ ಇನ್ಸೈಡ್ ಇಂದ.
ಹಾ ಹಾ,
ಅಂದ್ರೆ ಕುಯ್ಯುತ್ತಲ್ಲ ಪಟ್ಟ ಅಂತ ವೆಯ್ಟ್ ಬಿಟ್ಬಿಡುತ್ತೆ.
ಇರುತ್ತೆ, ಕುಯ್ಯುತ್ತೆ.
ಕುಯ್ಯುತ್ತಲ್ಲ, ಅದು
ಹೌದೌದು.
ಹಾ, ಫ್ಲಾಟ್ ಆದಂಗ ಆಗುತ್ತೆ.
ಕ್ಲಾಟ್ ಆದಂಗೆ ಆಗುತ್ತೆ.
ಆ ಟೈಮಲ್ಲಿ ನಾವು ಲಿಫ್ಟ್ ಮಾಡ್ಬೇಕು.
ಹಾ,
ಆ ಟೈಮ್ ಕುಯ್ತಾ ಇರುತ್ತೆ, ನಾವು ಟಚ್ ಮಾಡಿ ಲಿಫ್ಟ್ ಮಾಡ್ಬೇಕು.
ಕುಯ್ದಿದ್ದು ಒಂದ್ ಮೇಲೆ ಇದಾಗುತ್ತೆ.
Okay okay okay.
Heavy practice ಬೇಕು ಅದಕ್ಕೆಲ್ಲ. ಪ್ರಾಕ್ಟೀಸ್ ಇಲ್ಲ ಅಂದ್ರೆ ಈ ಕಾಸ್ಟ್ಯೂಮ್ ಹಾಕಕ್ ಆಗಲ್ಲ.
ಅದನ್ನೆಲ್ಲ ಹಾಕ್ಬಿಟ್ಟು ವೀಕ್ಷಕರು ಈ ಒಂದು ವಸ್ತುನ ಎತ್ತುತ್ತಾರೆ.
ಹೌದೌದು.
ಈಗ ಎತ್ತಬೇಕು ಅಂದ್ರೆ ಇದ್ರಲ್ಲಿ ಮೊದ್ಲೇ ಮಾತಾಡ್ದಂಗೆ ಇದು ಸರ್ ಈ ಕಡೆ ಬನ್ನಿ ಸರ್. ಹಂಗಾದ್ರೆ ಈ ರಾಡೆ 20 ಕೆಜಿ ಅಂತ ಹೇಳಿದ್ರು.
ಹಾ,
ಆ ರಾಡ್ ಜೊತೆಗೆ ಸರ್ ಇದೆಷ್ಟು ವೇಟ್ ಇದೆ ಈಗ?
25, 20, ಟೋಟಲ್ 70 ಕೆಜಿ,
ಇದು 70 kg ಇದೆ. 20.
70 ಕೆಜಿ ವೇಟ್ ಇದೆ
70 ಕೆಜಿ ಇದೆ.
ಹಾ
ಅದು. ಸೊ 25 ಕೆಜಿ ರೆಡ್ ಇರುತ್ತೆ ಯಾವಾಗ್ಲೂ,
ಹೌದೌದು ಹೌದಾ, ರೇಟ್ ರೇಟ್
ಹೌದು,
ಎರಡು
ಯಾವಾಗ್ಲೂ ರೆಡ್ ಇರುತ್ತೆ. ಇನ್ ಬಾಕಿ
ಹೌದು.
ಬ್ಲೂ ಕಲರ್ದು
ಸೇಮ್
20 kg.
20 kg, ಎಲ್ಲ 15, ಗ್ರೀನ್ 10, ಆಮೇಲೆ ವೈಟ್
Okay. ಹ್ಮ್
1.25 ಕೆಜಿ ಇದೆ, 2.5 KG ಇದೆ,
ಕಲರ್ದು 5 kg,
ಹ್ಮ್ ಹ್ಮ್ ಹಾ,
10 ಕೆಜಿ ಇದೆ, 5 ಕೆಜಿ ವೈಟ್ 5 ಕೆಜಿ,
ಒಂದು ಕಾಲ್
ವೈಟ್ 5 ಕೆಜಿ ಇರುತ್ತೆ, ಯೆಲ್ಲೋ 15 ಕೆಜಿ ಇರುತ್ತೆ, ರೆಡ್ 25 ಕೆಜಿ.
5 ಕೆಜಿ. ಹೌದೌದು. ಹಾ, ಇದು ಅದು ಬ್ಲೂ, ಇದು 20 ಕೆಜಿ ಇರುತ್ತೆ.
ಚಿಕ್ಕದು ಬಂದ್ರೆ ಒಂದು ಕಾಲ್ ಕೆಜಿ
ಹೌದು ಹೌದು ಹೌದೌದು.
ಬಂದ್ರೆ ಒಂದು, ಅದು 1.25 ಕೆಜಿ, ಅದು 2.5 ಕೆಜಿ.
ಹಾ, ಇದು 2.5 ಕೆಜಿ ಇರುತ್ತೆ ಇದು. ಹೌದು, ಕೌಂಟ್ ಆಗುತ್ತೆ, ಕೌಂಟ್ ಆಗುತ್ತೆ, ಕೌಂಟ್ ಆಗುತ್ತೆ.
ಇದು ಕೌಂಟ್ ಆಗ್ತದೆ. ಓಕೆ ಸರ್, ಒಂದು ಪೊಸಿಷನ್ ಹಂಗೆ ಸುಮ್ಮನೆ ಒಂದು ಝಲಕ್ ತೋರ್ಸಕ್ಕಾಗುತ್ತಾ?
ಹೌದು, ಕೊಡೋಣ ಕೊಡೋಣ.
ತೆಗೆದಾ?
ಇದು ಪೊಸಿಷನ್.
ಹಾ, ಪೊಸಿಷನ್.
ಇವಾಗ ರೂಲ್ಸ್ ಇದ್ರಲ್ಲಿ ಮೈನ್ ರೂಲ್ಸ್ ಏನೇನ್ ಬರುತ್ತೆ ಅಂದ್ರೆ, ಲೆಗ್ಗು ಸ್ವಲ್ಪನೂ ಲಿಫ್ಟ್ ಆಗಂಗಿಲ್ಲ, ಒಂಚೂರು ಬೆರಳು ಜಾರ್ಬಾರ್ದು.
ಜಾರ್ಬಾರ್ದು.
ಈ ಕಾಲ್ ಪೂರ್ತಿ
ಹೌದು, ಮತ್ತೆ ಹಿಪ್ ಇದೆಯಲ್ಲ, ಹಿಪ್ಪು
ಹೌದು.
ಈ ಪೋರ್ಷನ್
ಬೆಂಚ್ ಟಚ್ ಆಗಿರ್ಬೇಕು, ಗ್ಯಾಪ್ ಆಗ್ಬಾರ್ದು, ಸ್ವಲ್ಪನು ಟಚ್ ಆಗಿರ್ಬೇಕು.
ಹಿಪ್ ಬೆಂಚ್ ಟಚ್ ಆಗ್ಬೇಕು.
ಹಾ, ಹಿಂಗ್ ಮಾಡಿದ್ರೆ ಫೇಲು.
ಮಾಡಿ ಕೊಡ, ಸ್ವಲ್ಪ ಮಾಡಿದ್ರು ಕೊಡಲ್ಲ.
ಅಂದ್ರೆ ವರ್ಲ್ಡ್ಸ್ ಅಲ್ಲೆಲ್ಲ ಲೇಸರ್ ಇರುತ್ತೆ, ಲೇಸರ್ ಆ ಕಡೆ ಪಾಸ್ ಆಯ್ತು ಅಂದ್ರೆ ನೋಡಿ.
ಹೌದು, ಅದು ಆಟೋಮೆಟಿಕ್ ಆಗಿ ನೋ ಲಿಫ್ಟ್ ಬರುತ್ತೆ.
ಅಂದ್ರೆ ನಾರ್ಮಲ್ ಇದ್ರಲ್ಲೆಲ್ಲ ಹಂಗೆ ನೋಡ್ತಾರೆ, ವರ್ಲ್ಡ್ಸ್ಗೆಲ್ಲ ಹೋದ್ರೆ ಲೇಸರ್ ಇರುತ್ತೆ, ಪಾಸ್ ಆದ್ರೆ ನೋಡಿ.
ಹೌದು, ಹಾ, ಲೇಸರ್ ಇರುತ್ತೆ. ಲೈಕ್ ಆಮೇಲೆ ಲಿಫ್ಟ್ ಸ್ಟಾರ್ಟ್ ಮಾಡ್ತಾರೆ ಅವರು.
ಹ್ಮ್
ಸ್ಟಾರ್ಟ್ ಮಾಡಿ ಲಿಫ್ಟ್ ಮಾಡಿದ್ಮೇಲೆ ಅವ್ರು ಸ್ಟಾರ್ಟ್ ಹೇಳ್ತಾರೆ, ಅವಾಗ ಸ್ಟಾರ್ಟ್ ಮಾಡ್ಬೇಕು. ಮುಂಚೆನೆ ಮಾಡಿದ್ರೆ ಕೊಡಲ್ಲ.
ನಾ ಪೊಸಿಷನ್ ಕರೆಕ್ಟ್ ತಗೋದಾದ್ಮೇಲೆ ಸ್ಟಾರ್ಟ್ ಹೇಳೋದವ್ರು, ಇಲ್ಲ ಸ್ಟಾರ್ಟ್ ಹೇಳಲ್ಲ ಅವರು.
ಓಕೆ. ಹಾ ಹಾ
ಪರ್ಫೆಕ್ಟ್ ಎಲ್ಲ ಕರೆಕ್ಟ್ ಲಾಕ್ ಆಗಿರ್ಬೇಕು.
ಹೋಲ್ಡಿಂಗ್ ಕರೆಕ್ಟ್ ಪ್ರಾಪರ್ ಕರೆಕ್ಟ್ ಆಗಿರ್ಬೇಕು.
ಕರೆಕ್ಟ್ ಇದ್ರೆ ನಿಮ್ ಸ್ಟಾರ್ಟ್ ಅಂತಾರೆ, ಇಲ್ಲಿದ್ರೆ ಹೇಳ್ತಾರೆ ಮಾಡಿ ಅಂತ.
ಪೊಸಿಷನ್ ಕರೆಕ್ಟ್ ಇಲ್ಲ ಅಂದ್ರೆ ಸ್ಟಾರ್ಟ್ ಕೊಡಲ್ಲ, ಕೊಡಲ್ಲ.
ಕೊಡಲ್ಲ.
ಹಾ, ಹೌದು.
ಅಂಟಿಲ್ ಪೊಸಿಷನ್ ಗಂಟ ಹಂಗೆ ಇರ್ತಾರೆ ಅವರು.
ಹಂಗೆ ಇರುತ್ತೆ.
ಹೌದೌದು. ಮತ್ತೆ ಈ ರಿಂಗ್ ಇದೆ ಅಲ್ಲ,
ಈಗ ಪೊಸಿಷನ್ ಬಂತ ಸರ್ ಈಗ
ಈಗ ಬಂದಿದೆ.
ಈ ಪೊಸಿಷನ್ ಬಂದ್ರು
ಇದೆ ನೋಡಿ, ಇದು ರಿಂಗ್ ಇದೆ ಅಲ್ಲ, ರಿಂಗ್ ಇಂದ ಹೊರಗೆ ಹೋಗಂಗಿಲ್ಲ,
ಹೊರಗೆ ಹೋಗಂಗಿಲ್ಲ.
ಕೈ ಇಂಡೆಕ್ಸ್ ಫಿಂಗರ್ ಆದ್ರೆ ಟಚ್ ಆಗುತ್ತೆ.
ಒಳಗಿರ್ಬೇಕು, ಇಲ್ಲೇ ಇರ್ಬೇಕು. ಈ ರಿಂಗ್ ಇದು ರಿಂಗ್ ಇಂದ ಹೊರಗೆ ಹೋಗಂಗಿಲ್ಲ, ಒಳಗಿದ್ರೆ ಪ್ರಾಬ್ಲಮ್ ಇಲ್ಲ, ಹೊರಗಿರಂಗಿಲ್ಲ ಹಿಂಗೆ, ಅದು ಫೇಲು.
ಈ ರಿಂಗ್ ಇಂದ ಒಳಗಡೆ ಫೈಲು.
ಅದಕ್ಕೆ ಈ ರಿಂಗ್ ಮಿಡ್ಲಲ್ಲಿ ಇಟ್ಕೊಬಿಟ್ಟು ಪೊಸಿಷನ್ ತಗೊಂಡು
ಹಾ ಹಾ
ಹೋಲ್ಡ್ ಮಾಡಿದ್ಮೇಲೆ ಸ್ಟಾರ್ಟ್ ಹೇಳ್ತಾರೆ.
ಹಿಂಗೆತ್ತಿ ಹಿಂಗ
ಹೋಲ್ಡ್ ಎಲ್ಬೋಸ್ ಎಲ್ಲ ಸ್ಟ್ರೈಟ್ ಇರುತ್ತೆ.
ಈಗ ಸ್ಟಾರ್ಟ್.
ಇವಾಗ
ಅವರು ಸ್ಟಾರ್ಟ್ ಅಂತಾರೆ,
ಎಲ್ಬೋಸ್ ಸ್ಟ್ರೈಟ್ ಇದ್ರೆ ಮಾತ್ರ
ಹಾ
ಟಚ್ ಆಗ್ಬೇಕು. 2 ಸೆಕೆಂಡ್ ಹೋಲ್ಡ್ ಮಾಡಿಸ್ತಾರೆ, ಪ್ರೆಸ್ ಅಂತ ಹೇಳ್ತಾರೆ, ಆಮೇಲೆ ರ್ಯಾಕ್ ಅಂತ ಹೇಳ್ತಾರೆ.
ಪ್ರೆಸ್ ಅಂತಾರೆ, ಹೀಗೆ ರ್ಯಾಕ್.
ಪೊಸಿಷನ್ ಕೊಡೋದು.
ಹೌದಾ,
ಈ ಬೆರಳು ತಂಬು ಲಾಕ್ ಆಗಿರ್ಬೇಕು ಈ ತರ.
ಇದೆಲ್ಲ ಲಾಕ್ ಆಗಿರ್ಬೇಕು.
ಇಲ್ಲಿ ಸ್ವಲ್ಪ ಗ್ಯಾಪ್ ಆದ್ರೂ ಕೊಡಲ್ಲ.
ಓಕೆ.
ಈ ರೂಲ್ಸ್ ಸಿಕ್ಕಾಪಟ್ಟೆ ರೂಲ್ಸ್ ಇದೆ.
ತುಂಬಾ ರೂಲ್ಸ್ ಇದೆ,
ಹಾ
ಅಲ್ಲಿ ಲಿಫ್ಟ್ ಅಲ್ಲಿ ಕತ್ತೆತ್ತಂಗಿಲ್ಲ ಲಿಫ್ಟ್ ಮಾಡೋದು.
ಇದೆಲ್ಲ ಮೂವ್ ಮಾಡಂಗಿಲ್ಲ, ಅದೇ ಇದ್ರಲ್ಲೇ ಇರ್ಬೇಕು.
ಮೂವ್ ಮಾಡಂಗಿಲ್ಲ. ಬಾಡಿ ಪೂರ್ತಿ ಕಾನ್ಸ್ಟೆಂಟ್ ಆಗಿರ್ಬೇಕು, ಬಾಡಿ ಸ್ವಲ್ಪನೂ ಆಚೆ ಈಚೆ ಆಗಂಗಿಲ್ಲ. ಬರೀ ನಾವೇನು ಮಸಲ್, ಯಾವ ಮಸಲ್ ಇಂದ ಲಿಫ್ಟ್ ಮಾಡ್ತಿದೀವಿ ಅದು ಮಾತ್ರ ಆಕ್ಷನ್ ಅಲ್ಲಿ ಇರ್ಬೇಕು.
ಆಕ್ಷನ್. ಸೊ ಇಷ್ಟು ವಿಚಾರಗಳಿದಾವೆ. ಬಟ್ ಏನ್ ಗೊತ್ತಾ, ಈಗಿನ ಜನರೇಷನ್ ಬರೀ ಮೊಬೈಲ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಅವನ್ನ ನೋಡ್ಕೊಂಡು ನೋಡ್ಕೊಂಡು ಇವನ್ನೆಲ್ಲ ಸ್ಪೋರ್ಟ್ಸ್ ಗಳನ್ನ ಮರ್ಕೊಳ್ ಸರ್.
ಪವರ್ ಲಿಫ್ಟಿಂಗ್ ಮೈನ್ ಬೆನಿಫಿಟ್ಸ್ ಏನಂತ ಅಂದ್ರೆ, ಲೈಕ್ ಇದು ನಮಗೆ ಅಪ್ಪರ್ ಬಾಡಿ ಸ್ಟ್ರೆಂತ್ ಮತ್ತೆ ಲೋವರ್ ಬಾಡಿ ಸ್ಟ್ರೆಂತ್, ಪೂರ್ತಿ ಓವರ್ ಆಲ್ ಬಾಡಿ ಸ್ಟ್ರೆಂತ್ ಬರುತ್ತೆ.
ಹಾ ಓಕೆ.
ಅಂದ್ರೆ ಯಾವುದೇ ಈಗ ಪ್ರಾಪರ್ ಆಗಿ ಯಾವುದೇ ಸ್ಪೋರ್ಟ್ಸ್ ತಗೊಂಡ್ರು ಅವ್ರದ್ದು ಒಂದು ಸ್ಕಿಲ್ ಇರುತ್ತೆ ಅಥವಾ
ಅಂದ್ರೆ ಸ್ಟ್ರೆಂತ್ ಪ್ಲಸ್ ಫಿಸಿಕ್ ಎರಡು ಬಿಲ್ಡ್ ಆಗುತ್ತೆ.
ಮೆಂಟಲ್ ಗೇಮ್ ಇರುತ್ತೆ.
ಮೆಂಟಲ್ ಗೇಮ್ ಇರುತ್ತೆ ಬೇರೆ ಅಲ್ಲಿ, ಇಲ್ಲಾಂದ್ರೆ ಯಾವ್ದೋ ಒಂದು ಸ್ಟ್ರೆಂತ್ ಇರುತ್ತೆ.
ಹ್ಮ್
ಈಗ ಶೋಲ್ಡರ್ ಸ್ಟ್ರೆಂತ್ ಇರುತ್ತೆ ಯಾವ್ದ್ರಲ್ಲಿ, ಜೌಲಿನಲ್ಲಿ, ಆತರ ಶಾರ್ಟ್ ಪುಟ್ ಅಲ್ಲೂ ಅಷ್ಟೇ.
ಹ್ಮ್ ಹೌದು.
ಆತರ ಕೆಲವೊಂದು ಸ್ಟ್ರೆಂತ್ ಮಾತ್ರ ಇರುತ್ತೆ.
ರನ್ನಿಂಗ್ ಆದ್ರೆ ಇದನ್ನ ಸ್ಟ್ರೆಚ್ ಮಾಡುತ್ತೆ, ಮತ್ತೆ ಇದನ್ನ
ಬಟ್ ಇದನ್ನ ಮಾಡಿದವರು ಯಾವ್ದೇ ಗೇಮ್ ಆದ್ರೂನು ಈಸಿಯಾಗಿ ಒಂದಷ್ಟು ಟ್ರ್ಯಾಕ್ ಮಾಡ್ಬೋದು.
ಟ್ರ್ಯಾಕ್ ಮಾಡ್ಬೋದು.
ಈಗ 1 ಇಯರ್ ಅಲ್ಲಿ ಮಾಡೋದು 6 ಮಂತ್ ಅಲ್ಲಿ ಮಾಡ್ಬೋದು. ಯಾಕೆ ಅಂತಂದ್ರೆ ಅದ್ರಲ್ಲಿ ಸ್ಕಿಲ್ ಮಾತ್ರ ಬೇಕಾಗುತ್ತೆ ನನಗೆ.
ಇಲ್ಲಿ ಫಿಟ್ ಆಗಿರ್ತಾರಲ್ಲ, ಇಲ್ಲಿ ಫಿಟ್ ಆಗಿರ್ತಾರಲ್ಲ ಅಂತ ನೀವು ಈಗ ಹೇಳ್ದಂಗೆ ಸರ್, ಈಗ ನೀವು ಕ್ರಿಕೆಟ್
ಓವರ್ ಆಲ್.
ಅದೇ, ಹೌದೌದು ಹೌದೌದು.
ಎಲ್ಲ ಆಡ್ತಿದ್ರಿ, ರನ್ನಿಂಗ್ ಮಾಡ್ತಾ ಇದ್ರಿ, ಸೊ ಇಲ್ಲಿ ಫಿಟ್ ಆಗಿರೋದ್ರಿಂದ ಅವನ್ನ ಮಾಡಕ್ಕೆಲ್ಲ ಈಸಿ ಆಗುತ್ತೆ.
ಹೌದು,
ಈಸಿ ಈಸಿ ಆಗುತ್ತೆ, ಈಸಿ ಆಗುತ್ತೆ.
ವೀಕ್ಷಕರೇ ನೋಡಿ, ಬರೀ ಈ ತರ ವಿಚಾರಗಳನ್ನ ಎಲ್ಲೋ ಮರ್ತು ಬಿಟ್ಟಿದ್ದಾರೆ. ನೀವು ಒಂದ್ ಸ್ಕೂಲ್ ಹೋಗಿ 60 ಜನದಲ್ಲಿ ವಿಚಾರಿಸಿ, ಬರೀ ಕಬಡ್ಡಿ ಖೋಖೋ, ಅದರಲ್ಲೂ ಕಡಿಮೆ, ಬರೀ ಕಬಡ್ಡಿ ಖೋಖೋನು ಅಷ್ಟು ಆಟ ಆಡಿರಲ್ಲ, ಅದನ್ನು ಕಡಿಮೆ ಮಾಡಿರ್ತಾರೆ. ಈಗ ಬರೀ ಎಜುಕೇಶನ್, ಬರೀ ಇಂಜಿನಿಯರ್, ಡಾಕ್ಟ್ರು, ಬರೀ ಅದೇ ಯೋಚನೆ ಇರ್ತಾರೆ.
ಅದೇ ಸ್ಕೂಲ್ ಟೈಮ್ ಮಾತ್ರ.
ಏನಕ್ಕೆ ಇದಕ್ ಬರ್ತಾ ಇಲ್ಲ ಅನ್ನೋದಕ್ಕೆ ಸಪೋರ್ಟ್ ಇಲ್ಲ ಇಂಡಿಯಾದಲ್ಲಿ. ಮೈನ್ ಆಗಿ ನಮ್ಮ ಗವರ್ಮೆಂಟ್ ಗಳು ಸಪೋರ್ಟ್ ಮಾಡಲ್ಲ. ಸಪೋರ್ಟ್ ಆಯ್ತು ಅಂತ ಹೇಳಿದ್ರೆ ಇವನ್ ಸೇಮ್ ಈ ತರ ಎಲ್ಲ ಕಾಂಪಿಟೇಷನ್, ಬರೀ ಡಾಕ್ಟರ್, ಇಂಜಿನಿಯರಿಂಗ್, CET, KCT ಯಾವ್ದು ಕಾಂಪಿಟೇಷನ್ ಹೇಗ್ ಮಾಡ್ತೀರಿ? ಇದಕ್ಕೂ 100% ಎಕ್ಸಾಮ್ ಬರ್ಕೊಟ್ಟು ಬರ್ಬೇಕು, ಆ ಲೆವೆಲ್ ಹೋಗಿ ಹೋಗುತ್ತೆ ಇನ್ 10-15 ಇಯರ್ಸ್ ಅಲ್ಲಿ. ನೋಡ್ತಾ ಇರಿ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಇದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕಿ. ಇಷ್ಟೊತ್ತು ಕೂಡ
Air fitness.
Aero fitness ಅವರು ಎಲ್ಲರೂ ಕೂಡ ಸಪೋರ್ಟ್ ಮಾಡಿ ಮಾತಾಡಿ ವಿಚಾರಗಳನ್ನ ನಿಮ್ ಮುಂದೆ ಇಟ್ಟಿದ್ದಾರೆ. ಹಾಗೆ ಮತ್ತೆ ಸಂತೋಷ್ ಸರ್ಗೆ ಕಂಗ್ರಾಚುಲೇಷನ್ ಹೇಳ್ತಾ, ಈ ತರ ವಿಚಾರ, ಈ ತರ ಅಚೀವ್ಮೆಂಟ್ ವರ್ಲ್ಡ್ ವೈಡ್ ಹೋಗ್ಲಿ.
Thank you, thank you, thank you,
ನಮ್ಮ ಹಾಸನ್ ಕಿರೀಟ, ಕರ್ನಾಟಕದ ಕಿರೀಟನ ನಿಮ್ಮ ತಲೆ ಮೇಲೆ ಏರ್ಸ್ಕೊಂಡ್ ಬನ್ನಿ. ನಮ್ಮೆಲ್ಲರಿಗೂ ಅಚೀವ್ಮೆಂಟ್ ಆಗಿ ಹೆಗ್ಗಳಿಕೆ ಆಗ್ಲಿ. ಸೊ ಇಷ್ಟನ್ನ ಹೇಳ್ತಾ thank you ಹೇಳ್ತೀನಿ ಸರ್, ವಂದನೆಗಳು.
thank you, thank you, thank you, thank you, thank you.
ಹೆಚ್ಚಿನಾಗಿ ಏನೋ.